ಶ್ರೋತೃಗಳೀಗ ನಮ್ಮ ಜೊತೆ ಇದ್ದಾರೆ ಬಂಟ್ವಾಳದ ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರಾದಂತಹ ಜೋ ಪ್ರದೀಪ್ ಡಿಸೋಜಾ ಅವರು. ಮುಖ್ಯವಾಗಿ ನಮ್ಮ ಈ ಕರಾವಳಿ ಜಿಲ್ಲೆಯ ಬಹುಶಃ ಈಗ ಕರ್ನಾಟಕಕ್ಕೆ ಹಬ್ಬಿರುವಂತಹ ಒಂದು ಮುಖ್ಯವಾದಂತಹ ವಾಣಿಜ್ಯ ಬೆಳೆಯಾದಂಥ ಅಡಿಕೆ, ಅದರಲ್ಲಿ ಬರುವಂತಹ ಕೀಟ ಮತ್ತು ರೋಗಗಳ ಬಾಧೆಯ ಬಗ್ಗೆ ಅವರು ನಮಗೆ ತಿಳಿಸಿಕೊಡ್ಲಿಕ್ಕಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಈಗ ಈಗ ಅಡಿಕೆ ಬೆಳೆ ಅನ್ನುವಂಥದ್ದು ಈಗ ಒಂದು ಸರ್ವವ್ಯಾಪಿಯಾಗಿ ಮೂಡಿ ಬರ್ತಾ ಇರುವಂಥ ಒಂದು ಬೆಳೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಇದೀಗ ಘಟ್ಟ ಪ್ರದೇಶಕ್ಕೂ ಕೂಡ ಹಬ್ಬಿದೆ, ಮಲೆನಾಡು ಮತ್ತು ಕರಾವಳಿಯ ಭಾಗದಲ್ಲಿದ್ದ ಅಡಿಕೆ.
ಹೌದು ಹೌದು ಹೌದು
ಆದರೆ ಈ ಅಡಿಕೆಗೆ ಮೊದಲಿಂದಲೂ ಕೂಡ ನಮ್ಮಲ್ಲಿ ನೂರು ವರ್ಷಗಳಿಂತಲೂ ಹೆಚ್ಚಿನ ಒಂದು ಅಡಿಕೆಯನ್ನೇ ಒಂದು ವೃತ್ತಿಯಾಗಿ ಮಾಡಿಕೊಂಡದ್ದುಂಟು. ಇಂಥ ಸಂದರ್ಭದಲ್ಲಿ ಈ ಅಡಿಕೆಯ ಒಂದು ವ್ಯಾಪ್ತಿ ಜಾಸ್ತಿ ಆಗ್ತಾ ಇದ್ದಾಗೆ ಅಡಿಕೆಗೆ ಬರುವಂತಹ ತೊಂದರೆಗಳು ಕೂಡ ಜಾಸ್ತಿ ಆಗ್ತಾ ಇದ್ದಾವೆ.
ಜಾಸ್ತಿ ಆಗ್ತದೆ. ಹೌದು.
ಏನೇನು ತೊಂದರೆಗಳು ಬರ್ತಾ ಇದ್ದಾವೆ ಸರ್?
ಈಗ ತಾವು ಹೇಳಿದ ಪ್ರಕಾರ ಅಡಿಕೆ ಇದು ಒಂದು ವಾಣಿಜ್ಯ ಬೆಳೆ ಆದ್ದರಿಂದ ಮತ್ತು ಉತ್ತಮ ಧಾರಣೆ ಇರುವುದರಿಂದ ಮತ್ತು is of cultivation ನೋಡಿದ್ರೆ, ಈ ಅಗ್ರಿಕಲ್ಚರ್ ಲೇಬರ್ ಅವರು ನೋಡಿದರೆ ಅಡಿಕೆಯು ಬೆಳೆಯಲಿಕ್ಕೆ ಭಾಳ ಸುಲಭ ಮತ್ತು ಎಲ್ಲರಿಗೂ ವಾಣಿಜ್ಯ ಬೆಳೆ ಆದ್ದರಿಂದ ರೈತರು ಬೆಳೀತಾರೆ.
ಹಾಂ ಹಾಂ ಹೌದು
ದಕ್ಷಿಣ ಕನ್ನಡ ಜಿಲ್ಲೆ ಕರಾವಳಿ ಪ್ರದೇಶದಲ್ಲಿ ಇದು ಸಾಂಪ್ರದಾಯಿಕ ಬೆಳೆ, ಮೊದಲಿಂದಲೂ ಬೆಳೆದು ಬಂದಂಥ ಬೆಳೆ ಇದು.
ಹೌದು ಬೆಳೆ.
ಪ್ರಸ್ತುತ ಈಗ ಎಲ್ಲರೂ ಬೆಳೆಯೋದರಿಂದ ಏಕ ಬೆಳೆಯಾಗಿ ಇದು ಪರಿವರ್ತನೆ ಆಗ್ತಾ ಇದೆ. ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಡಿಕೆ ತೆಗಿತಿದ್ದಾರೆ, ಕೋಕೋ ತೆಗಿತಿದ್ದಾರೆ, ಗೇರು, ರಬ್ಬರ್, ಕೋಕೋ ಇಂಥ ಬೆಳೆಗಳನ್ನು ಸಮೇತ ತೆಗೆದು ಅಡಿಕೆಯನ್ನು ನಾಟಿ ಮಾಡ್ತಿದ್ದಾರೆ.
ಹಾಂ ಹಾಂ ಹ್ಞೂ ಹೌದು.
ಏನಾಗ್ತದೆ, ಅದು ಏಕ ಬೆಳೆಯಾಗಿ ಪರಿವರ್ತನೆ ಆಗ್ತಾಯಿದೆ. ಏಕ ಬೆಳೆಯಾಗಿ ಪರಿವರ್ತನೆ ಆದಾಗ ಈ ಬೆಳೆಗೆ ಓಷ್ಟು, ಈ ಕೀಟ ಮತ್ತು ರೋಗಗಳಿಗೆ ಬೇರೆ ಏನು ಓಷ್ಟಿದೆ, ಸೊ ಅದು ಕಡಿಮೆ ಆದಾಗ ಇದು ಈ ಬೆಳೆಗೆ ಜಾಸ್ತಿಯಾಗಿ ಅಟ್ರಾಕ್ಟ್ ಆಗ್ತದೆ.
ಹಾಂ ಹಾಂ
ಆದ್ದರಿಂದ ಈ ಬೆಳೆಗೆ ದಿನದಿಂದ ದಿನಕ್ಕೆ ಕೀಟ ರೋಗಗಳು ಜಾಸ್ತಿ ಬಾಧಲಿಕ್ಕೆ ಶುರು ಆಗ್ತಾಯಿದ್ದಾವೆ.
ನೀವು ಹೇಳಿದಾಗೆ ಈಗ ಬೇರೆ ಉದಾಹರಣೆಗೆ ಗೇರು ಅಥವಾ ನಾವು ರಬ್ಬರ್ ಇರ್ಬೋದು ಅಥವಾ ನೀವು ಹೇಳಿದ ಕೊಕ್ಕೋಗೆ ಇರ್ಬೋದು, ಇದಕ್ಕೆ ಬರುವ ರೋಗಗಳು ಇದಕ್ಕೂ ಹಬ್ಬುವಂತಹ ಸಾಧ್ಯತೆಗಳು ಈಗ ಜಾಸ್ತಿ ಉಂಟಾ?
ಸ ಹೌದು, ಅಂದರೆ ಓಷ್ಟು ಇಲ್ಲದೇ ಇದ್ದಾಗ ಅನಿವಾರ್ಯವಾಗಿ ಬರುವ ಸಾಧ್ಯತೆಗಳು ಇರ್ತದೆ.
ಹಾಂ, ಅದು ಸರಿ ಅಂತ ಹೇಳಿದ್ರೆ ನಾವು ಇದನ್ನೆಲ್ಲ ಕಮ್ಮಿ ಮಾಡಿದಾಗ ಅದಕ್ಕೆ ಬೇರೆ ಉಪಾಯ ಇಲ್ಲ.
ಹೌದು ಹೌದು ಹೌದೌದು, ಆ ಟೈಮ್ನಲ್ಲಿ ಬರುವ ಸಾಧ್ಯತೆಗಳು ಇರ್ತದೆ ರೋಗಗಳೆಲ್ಲ.
ಹಾಂ, ಉಂಟು. ಈಗ ಯಾವ್ಯಾವುದಾಗಿ ಮುಖ್ಯವಾಗಿ ಕೀಟಗಳು ಮತ್ತು ರೋಗಗಳು?
ಈಗ ಪ್ರಸ್ತುತ ಅಡಿಕೆ ಬೆಳೆಗೆ ಕೀಟಗಳು ಬಂದರೆ ನಾವು ಪ್ರಥಮವಾಗಿ ನಾನು ಹೇಳೋದಾದರೆ ಇದು ಜೇಡರ ನುಸಿ ಅಂತ ಹೇಳ್ತೇವೆ, ಮೈಟ್ಸ್, ಮೈಟ್ ಪ್ರಾಬ್ಲಮ್ ಅಂತ.
ಹ್ಞೂ ಹಾಂ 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 ಹಾಂ
ಅದರಲ್ಲಿ ರೆಡ್ ಮೈಟ್ ಮತ್ತು ವೈಟ್ ಮೈಟ್ಗಳಂತ ಇದೆ.
ಹಾಂ ಸರಿ.
ಸೊ ಇದು ಏನಾಗ್ತದೆ ಅಂದರೆ ಗಿಡ ನೀವು ಸಣ್ಣದಾಗಿ ನಾಟಿ ಮಾಡುವ ಸಂದರ್ಭದಿಂದಲೂ ಶುರು ಆಗ್ತದೆ ಬೆಳೆಗೆ ಇದು ಜಾಸ್ತಿ.
ಹಾಂ ಹಾಂ
ಅಂದರೆ ನೀವು ಗಿಡ ನಾಟಿ ಮಾಡ್ತೀರಿ, ಬೇಸಿಗೆ ಬರುವಾಗ ಇದು ಬೇಸಿಗೆಯ ತಾಪಮಾನ ಜಾಸ್ತಿ ಆಗ್ತಾ ಇರುವಾಗ ಈ ಒಂದು ಜೇಡರ ನುಸಿ ಏನಿದೆ ಅದು ಜಾಸ್ತಿ ಬರ್ತದೆ.
ಹಾಂ ಹಾಂ ಹಾಂ
ಇದು ಏನಾಗ್ತದೆ ಅಂತ ಹೇಳಿದರೆ ಎಲೆಯ ತಳಭಾಗದಲ್ಲಿ ಈ ಜೇಡರ ನುಸಿಗಳು ಕೂತ್ಕೊಂಡು ರಸವನ್ನು ಹೀರ್ತಾ ಇರ್ತವೆ.
ಹಾಂ
ರಸವನ್ನು ಹೀರಿದಾಗ ಆಟೋಮೆಟಿಕ್ಕಾಗಿ ಏನಾಗ್ತದೆ ಅಂತ ಹೇಳಿದರೆ ಕ್ಲೋರೋಫಿಲ್ ಕಡಿಮೆ ಆಗ್ತದೆ, ಪತ್ರಹರಿತ್ತು ಕಡಿಮೆ ಆಗಿಬಿಟ್ಟು ಹಸಿರು ಹೋಗ್ಬಿಡ್ತದೆ, ಮತ್ತು ಎಲೆ ಒಣಗ್ತದೆ.
ಹಾಂ ಹಾಂ
ಎಲೆಗಳು ಎಲ್ಲ ಒಣಗಿದಾಗ ಗಿಡ ಆಟೋಮೆಟಿಕ್ಕಾಗಿ ಅದು ಸತ್ತೋಗ್ತದೆ.
ಈಗ ಸಾಮಾನ್ಯವಾಗಿ ಚಿಕ್ಕ ಗಿಡದಲ್ಲಿ ಬರ್ತದೆ ಹೇಳಿದ್ರಿ, ಸಾಮಾನ್ಯ ಎಷ್ಟು ವರ್ಷದವರೆಗೆ ಅದು?
ಹೌದು, ಇದು ನಾಟಿ ಮಾಡಿದ್ದರಿಂದ ಸಾಧಾರಣ ನಾವು ಗಮನಿಸಿದ ಪ್ರಕಾರ ಐದು ವರ್ಷದವರೆಗೆ ಬರ್ತದೆ, ಐದು ಆರು ವರ್ಷದವರೆಗೆ.
ಹಾಂ
ಅಂದರೆ ಸಣ್ಣ ಗಿಡಗಳಿಗೆ ಜಾಸ್ತಿ ಬರೋದು ಯೂಶ್ವಲಿ.
ಹಾಂ ಅಂತ ಹೇಳಿದರೆ ಈಗ ಹೈಬ್ರಿಡ್ ಗಿಡಗಳಿಗೆ ಸ್ವಲ್ಪ ಜಾಸ್ತಿ ಅಂತ ಏನಾದರೂ ಉಂಟಾ?
ಹೈಬ್ರಿಡ್ ಅಂದರೆ ಅದು ಸಣ್ಣ ಬೆಳವಣಿಗೆ ಗಂಟುಗಳು ಹತ್ತಿರ ಇರುವುದರಿಂದ ಬೆಳವಣಿಗೆ ಸ್ವಲ್ಪ ಸ್ಲೋ ಇರ್ತದೆ.
ಹಾಂ ಹಾಂ
ಸೊ ಆಗ ಅದು ಅಟ್ಯಾಕ್ ಜಾಸ್ತಿ ಇರ್ತದೆ ಯೂಶ್ವಲಿ.
ಜಾಸ್ತಿ ಇರ್ತದೆ.
ಹೌದು ಹೌದು ಹೌದು.
ಈಗ ಇದನ್ನು ನಾವು ನೋಡಲಿಕ್ಕೆ ಆಗ್ತದ, ಮೊದಲಿಗೆ ಕಂಡುಹಿಡಿಲಿಕ್ಕೆ ಆಗ್ತದ?
ಹಾಂ, ಕಂಡುಹಿಡಿಯಲಿಕ್ಕೆ ಆಗ್ತದೆ. ಈ ಒಂದು ಸಿಂಪಲ್ ವಿಧಾನ ಏನಂತ ಹೇಳಿದರೆ, ಯಾವುದೇ ಒಂದು ಎಲೆ ಹಳದಿ ಕಲರ್ ಅಥವಾ ಒಣಗಿದ ಬಂದರೆ, ಹಳದಿ ಸ್ಟಾರ್ಟಿಂಗಲ್ಲಿ ಹಳದಿ ಕಲರ್ ಆಗ್ಲಿಕ್ಕೆ ಬರ್ತದೆ. ಆಗ ನಾವು ಎಲೆಯನ್ನು ಕೈಯಿಂದ ಎಳೆದ್ರೆ ನಮ್ಮ ಕೈಗೆ ಕೆಂಪು ಅಥವಾ ಬಿಳಿ ಕಲರ್ ಇದ್ದು ಒಂದು
ಬೂದಿ ಟೈಪ್.
ಬೂದಿ ಟೈಪ್ ಬರ್ತದೆ.
ಹಾಂ
ಕೆಂಪು ಬಂದರೆ ಅದು ಕೆಂಪು ನುಸಿ ಅಂತ, ಬಿಳಿದು ಬಂದರೆ ಅದು ಬಿಳಿ ನುಸಿ ಅಂತ ಬ ಆಗ್ತದೆ.
ಹಾಂ ಓಹೋ.
ಸೊ ಇದರಿಂದ ನಾವು ಫೈಂಡ್ ಔಟ್ ಮಾಡ್ಬೋದು ಏನಂತ ಹೇಳಿದರೆ ಅದು ನುಸಿ ಬಾಧೆ ಇದೆ, ಅದಕ್ಕೆ ಇದೇ ಮೇಜರ್ ಪ್ರಾಬ್ಲಮ್ ಅಂತ.
ಹಾಂ ನುಸಿ ಅಂದರೆ ಇದು ಕಣ್ಣಿಗೆ ಕಾಣ್ತದ ಹೇಗೆ?
ಕಣ್ಣಿಗೆ ಕಾಣ್ತದೆ ಅಂತ ಹೇಳಿದರೆ ಆ ತಳಭಾಗದಲ್ಲಿರ್ತದೆ.
ಹಾಂ
ತಳಭಾಗದಲ್ಲಿದ್ದು ಜೇಡರ ಬಲೆ ಇರ್ತದಲ್ಲ, ಜೇಡರ ಬಲೆ ಥರ ಸಣ್ಣ ಸಣ್ಣ ಸಣ್ಣದಾಗಿ ಇರ್ತದೆ.
ಹಾಂ ಹಾಂ
ಮತ್ತು ಅದು ಅಲ್ಲಿ ಒಳಗಡೆ ರಸ ಇರ್ತಾ ಇರ್ತದೆ. ನಾವು ಜಸ್ಟ್ ಮೊಬೈಲಲ್ಲಿ ಎನ್ಲಾರ್ಜ್ ಮಾಡಿ ನೋಡ್ಬೋದು, ಗರಿ ಕಣ್ಣಿಗೆ ಕಾಣಲಿಕ್ಕಿಲ್ಲ, ಬಟ್ ಮೊಬೈಲ್ ಹಿಂದ್ಗಡೆ ನಾವು ಮೊಬೈಲ್ ಫೋಟೋ ತೆಗೆದು ಎನ್ಲಾರ್ಜ್ಮೆಂಟ್ ಮಾಡಿದಾಗ ಸೊ ಅಲ್ಲಿ ವಿಡಿಯೋ ತೆಗೆದರೆ ಅದು ಮೂವ್ಮೆಂಟ್ ಆಗೋದು ಕಾಣ್ತದೆ.
ಹಾಂ ಹಾಂ ಗೊತ್ತಾಯ್ತು. ಫೋಟೋ ತೆಗೆದು. ಹಾಂ
ಬಟ್ ಫೋಟೋ ತೆಗೆದಾಗ ಅದು ಅಲ್ಲಿ ಜೇಡರ ಅದು ಇರುವುದು ಕಾಣ್ತದೆ.
ಹಾಂ ಸರಿ.
ಸೊ ಅದು ಕನ್ಫರ್ಮ್ ಮಾಡ್ಕೋಬೋದು.
ಈಗ ಎರಡು ಥರ ಅಂತ ಹೇಳಿದ್ರಿ, ಇದು ಕೆಂಪು ಮತ್ತು ಬಿಳಿ, ಏನು ವ್ಯತ್ಯಾಸ ಉಂಟಾ ಇದರಲ್ಲಿ?
ಹೌದು ಹೌದು, ಏನು ವ್ಯತ್ಯಾಸ ಇಲ್ಲ, ಅದು ಕಲರ್ ಮಾತ್ರ ವ್ಯತ್ಯಾಸ ಇರ್ತದೆ.
ಹಾಂ
ಬಟ್ ಕೆಂಪು ನುಸಿ ಜಾಸ್ತಿ ಇರ್ತದೆ ಯಾವಾಗಲೂ, ಬಿಳಿ ಅಪರೂಪ ಇರ್ತದೆ.
ಹಾಂ ಒಂದೇ.
ಸೊ ಬಟ್ ಎಫೆಕ್ಟ್ ಒಂದೇ, ಅದರ ಪರಿಣಾಮ ಒಂದೇ.
ಇದು ಎಲ್ಲಿಂದಾದರೂ ಬರುವುದು ಅಂತ ಉಂಟಾ ಬೇರೆ ಕಡೆಯಿಂದ?
ಬೇರೆ ಕಡೆ ಅಂತ ಹೇಳಿದರೆ ಅದು ತೋಟದಲ್ಲಿ ಇರ್ತದೆ, ಬೇರೆ ಬೆಳೆಯಲ್ಲಿ ಇರ್ಬೋದು.
ಹಾಂ
ಸೊ ಅದು ಏನಾಗ್ತದೆ, ಮಳೆಗಾಲದ ಸ್ವಲ್ಪ ಕಡಿಮೆ, ಬೇಸಿಗೆ ಪ್ರಾರಂಭ ಆದಾಗ ಅದಕ್ಕೆ ಉಷ್ಣಾಂಶ ಜಾಸ್ತಿ ಇದ್ದಲ್ಲಿ ಜಾಸ್ತಿ ಬರ್ತದೆ. ಸೊ ಅಲ್ಲಿಂದ ಅದು ಪ್ರಾರಂಭವಾಗಿ ಅದು ಗಾಳಿಗೆನೆ ಮತ್ತು ಬೇರೆ ಕೀಟಗಳು ಏನಿದ್ದಾವೆ ಅದಕ್ಕೆ ತಾಗಿ ಇಲ್ಲಿ ಬೇರೆ ಬೇರೆ ಗಿಡಗಳಿಗೆ ಅದು ಸ್ಪ್ರೆಡ್ ಆಗ್ತದೆ,
ಹಾಂ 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 ಇದು ಇಡೀ ತೋಟಕ್ಕೆ.
ತೋಟಕ್ಕೆ ಬರ್ತದೆ, ಬರೋ ಸಾಧ್ಯತೆಗಳಿರ್ತವೆ. ಗಮನಿಸದೇ ಇದ್ದರೆ ಇಡೀ ತೋಟಕ್ಕೆ ಬರೋ ಸಾಧ್ಯತೆ ಇರ್ತದೆ.
ಹಾಂ
ಮತ್ತು ಸಣ್ಣ ಗಿಡಗಳು ಬೇಗ ಸಾಯ್ತದೆ, ಸಾಯೋ ಸಾಧ್ಯತೆಗಳು ಇರ್ತದೆ.
ಓಹೋ, ಇದು ಜಾಸ್ತಿ ಮೊದಲು ಇದು ಹರಿತನ್ನು ಕಡಿಮೆ ಮಾಡ್ತದೆ ಹೇಳಿದ್ರಿ.
ಹೌದು ಹೌದು
ಹರಿತನ್ನು ಕಡಿಮೆ ಮಾಡಿ ಮಾಡಿ ಇಡೀ
ಹೌದು. ಪತ್ರ ಹರಿತ್ತು ಕಡಿಮೆ ಆದ ಕೂಡಲೇ ಏನಾಗ್ತದೆ, ಅದು ಎಲೆ ಒಣಗ್ತದೆ.
ಹಾಂ
ಎಲೆ ಒಣಗಿದರೆ ಅದಕ್ಕೆ ಅದು ಬದುಕುವುದಿಲ್ಲ, ಸಾಯ್ತದೆ.
ಹಾಂ ಸರಿ,
ಹೌದು, ಸಣ್ಣ ಗಿಡಗಳಲ್ಲಿ ನಾಲ್ಕೈದು ಮಾ ಎಲೆ ಮಾತ್ರ ಇರ್ತದಲ್ವಾ, ಸೊ ಹಂಗಾಗ್ಬಿಟ್ಟು ಅದು ಬೇಗ ಸಾಯ್ತದೆ.
ಹೌದು, ತೊಂದರೆ ಆಗ್ಬಿಡ್ತದೆ.
ಹೌದು,
ಈಗ ಹೇಗೆ ಇದನ್ನು ಕಂಟ್ರೋಲ್ ಮಾಡುವಂಥದ್ದು?
ನಾವು ಹೇಳಿದ ಪ್ರಕಾರ ಅದು ಫಸ್ಟು ನಾವು ಫೈಂಡ್ ಔಟ್ ಮಾಡಬೇಕು, ಅಂದರೆ ಅದು ಗಮನಿಸಬೇಕು ಯಾವುದು ಕೀಟ ಅಂತ. ಅದು ಕೆಂಪು ಅಥವಾ ಬಿಳಿ ಬಂದ ಕೂಡಲೇ ಅದನ್ನು ನಾವು ಅಥವಾ ಹಿಂದ್ಗಡೆ ನೋಡಿದ ಕೂಡಲೇ ಬಲೆ ಕಟ್ಟಿದೆಯಾ ಅಂತ ಹೇಳಿದ ಕೂಡಲೇ ಅದು ಜಡರ ಬಲೆ ಅಂತ ಆಗ್ತದೆ, ಜಡರ ಅದು ಅಂತ.
ಹಾಂ ಹಾಂ
ಸೊ ಅದಕ್ಕೆ ಏನಿಲ್ಲ, ಒಂದು ಕೀಟನಾಶಕವನ್ನು ಸಿಂಪಲ್ಲಾಗಿ ಒಂದು ಸ್ಪ್ರೇ ಕೊಟ್ಟರೆ ತಳಭಾಗದಿಂದ ಕೊಡಬೇಕು ನಾವು.
ಹಾಂ
ಸ್ಪೈರೋ ಮೆಸಿಫೆನ್ ಅಂತ ಒಂದು ಕೀಟನಾಶಕ ಇದೆ.
ಹಾಂ
ಸೊ ಅದನ್ನು ಒಂದು ಲೀಟರ್ಗೆ ಪಾಯಿಂಟ್ ಫೈವ್ ಎಮ್ ಎಲ್ ಪ್ರತಿ ಪಾಯಿಂಟ್ ಫೈವ್ ಎಮ್ ಎಲ್ ಹಾಕಿ ಅದನ್ನು ತಳಭಾಗದಿಂದ ಮತ್ತೆ ಎಲ್ಲ ಗರಿಗಳಿಗೆ ಸ್ಪ್ರೇ ಕೊಟ್ಟರೆ ಇದು ನಿರ್ ನಿರ್ವಹಣೆ ಮಾಡೋಕ್ಕೆ ಆಗ್ತದೆ.
ಹಾಂ ಎಷ್ಟು ಸಲ ಕೊಡಬೇಕಿದು?
ಅದು ಒಂದು ಸಲ ಕೊಟ್ಟು ಮತ್ತೆ ಒಂದು ಇಪ್ಪತ್ತು ದಿನದಲ್ಲಿ ಇನ್ನೊಂದು ಸ್ಪ್ರೇ ಕೊಡಬೇಕಾಗ್ತದೆ. ಸೊ ಆಗ ಅದು ಕಂಟ್ರೋಲ್ಗೆ ಬರ್ತದೆ.
ಹಾಂ, ಬರ್ತದೆ.
ಹೌದೌದು,
ಈಗ ಒಂದು ವರ್ಷ ಇದು ಕಂಟ್ರೋಲ್ ಬಂದರೆ ಬರುವ ವರ್ಷ ಬರುವಂಥ ಇರ್ತದೆ.
ಹಾಂ, ಸಾಧ್ಯತೆ ಇರ್ತದೆ, ಬರುವ ವರ್ಷನೂ ಬರುವ ಸಾಧ್ಯತೆ ಇರ್ತದೆ.
ಹಾಂ,
ಮತ್ತು ಪಕ್ಕದ ತೋಟದಲ್ಲಿದ್ದರೆ ಅದು ನಮ್ಮ ತೋಟಕ್ಕೆ ಬರೋ ಸಾಧ್ಯತೆ ಇರ್ತದೆ. ಅದಕ್ಕೆ ನಾನು ಹೇಳಿದ್ದು ಎರಡನೇ ಸಿಂಪರಣೆ ಮಾಡೋದೇ ಉತ್ತಮ ಅಂತ.
ಓಹೋ, ಹಾಂ ಸರಿ.
ಹೌದು.
ಇದು ಮುಖ್ಯವಾಗಿ ನೀವು ಹೇಳಿದ್ದು ಜೇಡ್ರ ನುಸಿಯ ಬಗ್ಗೆ. ಬೇರೆ ಇದಕ್ಕೆ?
ಮತ್ತು ಇನ್ನೊಂದು ಬರ್ತದೆ ಸುಳಿ ತಿಗಣೆ ಅಂತ ಇದೆ. ಸೊ ಇದು ಏನು ಮಾಡ್ತದೆ, ಈ ತಿಗಣೆ ಬರೀ ಸುಳಿಯಲ್ಲಿ ಇರ್ತದೆ.
ಹ್ಞೂ
ಇದು ಸುಳಿಯಲ್ಲಿ ಟೆಂಡರ್ ಅಂದರೆ ಮೃದುವಾದ ಇದಿರೋದ್ರಿಂದ ಒಳಗಡೆ ಕೂತ್ಕೊಂಡು ಅದರ ಮರಿಗಳು ಈ ಸುಳಿಯಲ್ಲಿ ರಸ ಇರ್ತವೆ.
ಹಾಂ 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 ಹಾಂ
ಇದು ರಸ ಇರುವಂಥದ್ದೇ, ಸುಳಿಯಲ್ಲಿ ಕೂತ್ಕೊಂಡು ರಸ ಇರ್ತವೆ. ಈ ರಸ ಇರಿದಾಗ ಏನಾಗ್ತದೆ, ಸುಳಿಯಲ್ಲೇ ಎಲ್ಲ ಪೋಷಕಾಂಶಗಳು ಎಲ್ಲ ಎಳ್ಕೊಬಿಡ್ತದೆ.
ಹಾಂ
ಆಗ ಏನಾಗ್ತದೆ, ಹೊಸ ಬರುವ ಸುಳಿ ಅಲ್ಲಿ ತೂತಗಳು ಆಗ್ತದೆ ಅಥವಾ ಕಂದು ಬಣ್ಣದ ಚುಕ್ಕೆಗಳು ಕಾಣ್ತದೆ.
ಹಾಂ ಹಾಂ ಕಂಡು ಬರ್ತವೆ.
ಸುಳಿ ಹೊರಗೆ ಬಂದಾಗ ನಿಮಗೆ ಫುಲ್ ಆ ಸುಳಿಯಲ್ಲಿ ಕಂದು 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 ಬಣ್ಣದ ಚುಕ್ಕೆಗಳು ಕಾಣ್ತಾ ಇರ್ತದೆ.
ಹಾಂ,
ಸೊ ಇದು ಕಂದು ಬಣ್ಣ, ಹೊಸ ಸುಳಿಯಲ್ಲಿ ಕಂದು ಬಣ್ಣದ ಚುಕ್ಕೆಗಳು ಕಂಡು ಬಂತು ಅಂತ ಹೇಳಿದರೆ ಅದು ಸುಳಿ ತಿಗಣೆ ಅಂತ ಅರ್ಥ ಆಯಿತು.
ಓಹೋ, ಹಾಂ ಸರಿ.
ಹೌದು, ಇದು ಸಣ್ಣ ಮೊಟ್ಟೆಯಿಂದ ದೊಡ್ಡ ಪ್ರೌಢಾವಸ್ಥೆವರೆಗೆ ಅಲ್ಲೇ ಇರ್ತವೆ.
ಹಾಂ
ಇದ್ಬಿಟ್ಟು ರಸ ಇರೋದು ಕೆಲಸ ಅದರದ್ದು ರಸನೇ ಇರೋದ್ರಿಂದ ಅಲ್ಲಿ ಸಮಸ್ಯೆ ಆಗ್ತದೆ.
ಹಾಂ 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 ಹಾಂ
ಅದು ಯಾವ ಮಟ್ಟಿಗೆ ಅಂತ ಹೇಳಿದ್ರೆ, ಜಾಸ್ತಿ ನಾವು ಕಂಟ್ರೋಲ್ ಮಾಡಿಲ್ಲ ಅಂತ, ಅದನ್ನು ನಿರ್ವಹಣೆ ಮಾಡಿಲ್ಲ ಅಂತ ಹೇಳಿದರೆ ಅದು ಮುಂಡು ಸಿರಿ ಅಂತ ಹೇಳ್ತಾರಲ್ಲ, ಮುಂಡು ಸಿರಿಗೂ ಸ ತಿರುಗುವ ಸಾಧ್ಯತೆಗಳಿರ್ತವೆ.
ಹಾಂ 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 ಹಾಂ
ಸೊ ಅದನ್ನು ನಾವು ಗಮನಿಸಬೇಕು.
ಇದು ಕೂಡ ಗಿಡದಿಂದ ಗಿಡಕ್ಕೆ.
ಇದು ಗಿಡದಿಂದ, ಇದು ಅಂದರೆ ಅಡಲ್ಟ್ ಅಂತ ಪ್ರೌಢಾವಸ್ಥೆಯ ಹುಳಗಳು ಅದು ಆರ್ಲಿಕ್ಕೆ ಆಗ್ತದೆ, ಅದಕ್ಕೆ ಆರ್ತವೆ.
ಹಾಂ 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 ಹಾಂ
ಕಂದು ಕಲರ್ ಇರ್ತದೆ, ಕಂಬತ್ತ ಡಾರ್ಕ್ ಕಪ್ಪು ಕಲರ್, ರೆಕ್ಕೆ ಕೆಂಪು ಕಲರ್ ಇರ್ತದೆ.
ಹಾಂ
ಅದು ಒಂದು ಮರದಿಂದ ಒಂದು ಮರಕ್ಕೆ ಆರ್ಬಿಟ್ಟು ಅಲ್ಲಿ ಆ ಸುಳಿಯಲ್ಲಿ ಅದು ಮೊಟ್ಟೆ ಇಡ್ತದೆ.
ಹಾಂ
ಸೊ ಆದ್ದರಿಂದ ಇದು ಸ್ಪ್ರೆಡ್ ಆಗೋದು ಜಾಸ್ತಿ.
ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ಏನು ಔಷಧ?
ಸೊ ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ನಾವು ಪ್ರಾರಂಭದಲ್ಲಿ ನಾವು ಬೇವಿನ ಎಣ್ಣೆಯನ್ನು ಹಾಕ್ಬೋದು ಸುಳಿಗೆ.
ಹಾಂ
ಬೇವಿನ ಎಣ್ಣೆಯ ಕಷಾಯ ಮಾಡಿಕೊಂಡು ಹಾಕ್ಬೋದು, ಅಥವಾ ಒಂದು ಲೀಟ್ರಿಗೆ ಐದು ಎಮ್ ಎಲ್ ನಿಂಬೆ ಸಿಡಿನ ಅಂತ ಬರ್ತದೆ.
ಹಾಂ ಹಾಂ
ಸೊ ಇದನ್ನು ಹಾಕಿ ನಾವು ಪ್ರಾರಂಭಿಕ ಹಂತದಲ್ಲಿ ಅದನ್ನು ನಿರ್ವಹಣೆ ಮಾಡ್ಬೋದು.
ಹಾಂ
ಮತ್ತು ಎರಡನೇ ಹಂತದಲ್ಲಿ ನಾವು ಇದಕ್ಕೆ ಕೀಟನಾಶಕವನ್ನು ಬಳಕೆಗೆ ಮಾಡ್ಬೋದಾಗಿದೆ.
ಹಾಂ
ಕ್ಲೋರೋಫೈರಿಫಾಸ್ ಅಂತ ಒಂದು ಕೀಟನಾಶಕ ಇದೆ, ಅದು ಎರಡು ಎಮ್ ಎಲ್ ಪ್ರತಿ ಲೀಟರ್ಗೆ ಹಾಕಿ ಅದನ್ನು ಸುಳಿಗೆ ಹಾಕುವಂಥದ್ದು, ಸುಳಿಯಲ್ಲಿ ಹಾಕುವಂಥದ್ದು.
ಹಾಂ ಹಾಂ
ಆಗ ಏನು ಸುಳಿಯಲ್ಲಿ ಹುಳಗಳಿದೆ ಅದು ಸತ್ತೋಗ್ತದೆ.
ಹಾಂ
ಮತ್ತು ಇನ್ನೊಂದಿದೆ ಥಯೋಮೆಥಾಕ್ಸೆಮ್ ಅಂತ ಇದೆ.
ಹಾಂ
ಸೊ ಅದನ್ನು ನಾವು ಸ್ಪ್ರೇ ಸಿಂಪರಣೆ ಮಾಡುವ ಮೂಲಕ ಎರೆಗಳಿಗೆ, ಯಾಕಂದರೆ ಅಲ್ಲಿ ಹೋಗಿ ಸುಳಿಯಲ್ಲಿ ಇಡಲಿಕ್ಕೆ ನಮಗೆ ಸ್ವಲ್ಪ ಕಷ್ಟ ಆಗ್ತದೆ ಕೆಲವು ಸಲ ದೊಡ್ಡದು ಮರ ಆದರೆ.
ಹೌದು.
ಆಗ ನಾವು ಅದನ್ನು ಥಯೋಮಿಥಾಕ್ಸೆಮ್ ಅಂತ ಏನೋ ಔಷಧಿ ಇದೆ, ಸೊ ಅದನ್ನು ನಾವು ಎಲೆಗಳಿಗೆ ಸಿಂಪರಣೆ ಮಾಡಿದರೆ ಅದನ್ನು ನಾವು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ಹಾಂ
ಇದು ಎರಡು ಸಲ ಕೊಡಬೇಕಾಗ್ತದೆ ಸ್ಪ್ರೇ.
ಸಾಧ್ಯ.
ಹೌದು, ಇದು ಕೊಡಬೇಕು.
ಓಹೋ, ಇದು ಕೂಡ.
ಒಂದು ಇಪ್ಪತ್ತೈದು ದಿನದ ನಂತರದಲ್ಲಿ ಇನ್ನೊಂದು ಸ್ಪ್ರೇ ಕೊಟ್ಟರೆ ಸಮಗ್ರವಾಗಿ ನಿರ್ವಹಣೆ ಮಾಡಲಿಕ್ಕೆ ಆಗ್ತದೆ.
ಮುಂದೆ ಯಾವ?
ಮತ್ತು ಇನ್ನೊಂದು ನಾನು ಹೇಳಿದೆ ಪೆಂಟೋಟೋಮಿಡ್ ಬಗ್ ಅಂತ.
ಹಾಂ
ಪೆಂಟೋಟೋಮಿಡ್ ಬಗ್ ಅಂತೇಳಿದರೆ ಈ ತಿಗಣೆ ಏನಿದೆ ಫೆಬ್ರವರಿ ನಂತರ, ಅಂದರೆ ಹೊಸ ಮರದಲ್ಲಿ ಅಡಿಕೆಯಲ್ಲಿ ಜನವರಿ ಫೆಬ್ರವರಿಯಲ್ಲಿ ಹೂ ಬಿಡ್ತದೆ.
ಹಾಂ
ಹೂ ಬಿಟ್ಟು ಮಾರ್ಚ್ ಏಪ್ರಿಲ್ ಹಂತಕ್ಕೆ ಅದು ಮಿಡಿಗಳು ಆಗ್ತದೆ. ಅಂತ ಹೇಳಿದರೆ ಅಡಿಕೆ ಸ್ವಲ್ಪ ಮಿಡಿ ಸೈಜ್ ಇರ್ತದೆ. ಸೊ ಆ ಟೈಮಿನಲ್ಲಿ ಈ ತಿಗಣೆ ಏನು ಮಾಡ್ತದೆ ಅಂತ ಹೇಳಿದರೆ ಪ್ರತಿಯೊಂದು ಅಡಿಕೆ ಕಾಯಿ ಮೇಲೆ ಕುತ್ಕೊಂಡು ಅದಕ್ಕೆ ಪಂಚ್ ಮಾಡ್ತದೆ.
ಹಾಂ
ಪಂಚ್ ತೂತ ಮಾಡಿ ಅಲ್ಲಿಂದ ರಸ ಇರ್ತದೆ.
ಹಾಂ
ಇದು ಒಂದರದ್ದು ರಸ ಏರಿ ಮುಗಿಸುವುದಿಲ್ಲ, ಒಂದರದ್ದು ಒಂದಕ್ಕೆ ಕೂರ್ತದೆ, ಪಂಚ್ ಮಾಡ್ತದೆ, ರಸ ಇರ್ತದೆ, ಮತ್ತೆ ಪಕ್ಕದಕ್ಕೆ ಹೋಗ್ತದೆ, ಅಲ್ಲಿ ತೂತ ಮಾಡ್ತದೆ, ರಸ ಇರ್ತದೆ, ಪಕ್ಕದಕ್ಕೆ ಹೋಗ್ತದೆ, ತೂತ ಮಾಡ್ತದೆ, ರಸ ಇರ್ತದೆ.
ಹಾಂ
ಸೊ ಆಗ ಏನಾಗ್ತದೆ, ಆಟೋಮೆಟಿಕ್ ಆಗಿ ಗಿಡ ಕಾಯಿಗಳು ಉದುರ್ಬಿಡ್ತದೆ. ಸುಮಾರು ತೋಟಗಳಲ್ಲಿ ಕಾಯಿ ಉದುರುವಿಕೆ ಅಂತ ರೈತರು ಕಂಪ್ಲೇಂಟ್ ಕೊಡ್ತಾ ಇರ್ತಾರೆ. ಸೊ ಪ್ರಥಮವಾಗಿ ಕಾಯಿ ಉದುರಿಕೆ ಕಾರಣ ಇದು ಪೆಂಟೋಡಮಿಡ್ ಬಗ್ಗೆ ಅಂತ ನಾವೇನು ಹೇಳ್ತೇವೆ.
ಹಾಂ
ಸೊ ಅದರ ಒಂದು ಅದು ಚುಚ್ಚುವುದರಿಂದ, ಚುಚ್ಚಿಬಿಟ್ಟು ರಸ ಇರೋದರಿಂದ ಇದರಿಂದ ಅದು ಕಾಯಿ ಉದುರ್ತದೆ.
ಹಾಂ
ಸೊ ಇದನ್ನು ಗಮನಿಸುವುದು ಹೇಗೆ ಅಂತೇಳಿದರೆ, ಇದನ್ನು ನಾವು ಬಿದ್ದ ಕಾಯಿಗಳನ್ನು ಬಿದ್ದ ಕಾಯಿಗಳನ್ನು ಅದರ ತೊಟ್ಟನ್ನು ತೆಗೆದರೆ ಎಲ್ಲಿ ಅದು ತೂತ ಮಾಡಿರ್ತದೆ ಅಲ್ಲಿ ಕಪ್ಪಗೆ ಇರ್ತದೆ, ಒಂದು ಚುಕ್ಕೆ ಇರ್ತದೆ, ಚುಕ್ಕೆ ಇರ್ತದೆ.
ಹಾಂ ಹಾಂ ಹಾಂ
ಮತ್ತು ಅದನ್ನು ಆ ಅಡಿಕೆಯನ್ನು ಒಡೆದು ನೋಡಿದರೆ ಅಲ್ಲಿ ಒಳಗಡೆ ಎಲ್ಲಿ ಅದು ತೂತ ಮಾಡಿದೆ ಅಲ್ಲಿ ಕಪ್ಪು ಕಲರ್ ಅಥವಾ ಕಂದು ಕಲರಿನ ಒಂದು ಮಾರ್ಕ್ ಇರ್ತದೆ.
ಹಾಂ ಹಾಂ ಸರಿ.
ಸೊ ಇದು ಇದೆ ಅಂತ ಹೇಳಿದರೆ ಈ ಹುಳದ ಬಾಧೆ ಅಂತ ನಮಗೆ ಕಂಡುಹಿಡಿಯಬಹುದು.
ಹಾಂ ಸರಿ.
ಹ್ಞೂ ಸೊ ಇದಕ್ಕೂ ನಾವು ಪ್ರಾರಂಭದಲ್ಲಿ ಈಗ ಏಪ್ರಿಲ್ ನಾವು ಗಮನಿಸ್ತಾ ಇರಬೇಕು ಉದುರ್ತದ ಇಲ್ವಾ ಅಂತ.
ಇದಕ್ಕೆ ಏನು ಪರಿಹಾರ?
ಸೊ ಬಿಳಿದು ಮಿಡಿ ಉದುರಿದರೆ ಏನು ಸಮಸ್ಯೆ ಇಲ್ಲ, ಬಟ್ ಇದು ಗ್ರೀನ್ ಆದ ಒಂಥರ ಹಸಿರು ಕಲರ್ಗೆ ಬಂದ ನಂತರ ಉದುರಿದೆ ಅಂತ ಹೇಳಿದರೆ ನಾವು ಗಮನಿಸಬೇಕು, ಅದನ್ನು ಒಡೆದ್ಬಿಟ್ಟು ಅದನ್ನು ನಾವು ಗಮನಿಸಬೇಕಾಗ್ತದೆ. ಸೊ ಇದು ಕೀಟ ಇದೆ, ನಾನು ಹೇಳಿದ್ನಲ್ಲ ತೂತ ಮಾಡಿದ್ದು ಗುರುತು ಇದೆ, ಒಡೆದಾಗ ಒಳಗಡೆ ಕಂದು ಬಲ್ಲರಿಗೆ ಬಂದಿದೆ ಅಂತ ಹೇಳಿದರೆ ಆಗ ನಾವು ಒಂದು ಕೀಟನಾಶಕಗಳನ್ನು ಸ್ಪ್ರೇ ಮಾಡಿಕೊಂಡು ಅದನ್ನು ನಿರ್ವಹಣೆ ಮಾಡಲಿಕ್ಕೆ ಆಗ್ತದೆ. ಇದಕ್ಕೂ ಒಂದು ಕ್ಲಾತಿನ್ ನಿಡಿನ್ ಅಂತ ಒಂದು ಔಷಧಿ ಇದೆ, ಸ್ಪೈನೋಸೆಡ್ ಅಂತ ಒಂದು ಇದೆ. ಸೊ ಈ ಔಷಧಿಗಳನ್ನು ಬಳಕೆ ಮಾಡಿ ಈ ಅದನ್ನು ನಿರ್ವಹಣೆ ಮಾಡಲಿಕ್ಕೆ ಅವಕಾಶ ಇದೆ.
ಹಾಂ ಹಾಂ ಇದು
ಹೌದು, ಒಂದು ಸ್ಪ್ರೇ ಕೊಟ್ಟರೆ ಸಾಕಾಗ್ತದೆ.
ಹ್ಞೂ
ಮತ್ತೆ ಉದುರ್ತದೆ ಅಂತ ಹೇಳಿದ್ರೆ ಅದು ಯಾವ ಕಾರಣದಿಂದ ಉದುರ್ತದೆ ಅಂತ ನೋಡಿಬಿಟ್ಟು ಕೊಡಬೇಕಾಗ್ತದೆ.
ಕೊಡಬೇಕಾಗ್ತದೆ ಅಂತ ಹೇಳಿದರೆ ಉದುರುದು ಬೇರೆ ಬೇರೆ ಕಾರಣಕ್ಕೆ ಇರ್ಬೋದು.
ಹೌದು ಹೌದು. ಇನ್ನೊಂದು ಕಾರಣ ಏನಂತ ಹೇಳಿದರೆ ಈಗ ಸಡನ್ ಕ್ಲೈಮೇಟ್ ಚೇಂಜ್ ಆದಾಗ ಅಂತ ಹೇಳಿದರೆ ಹವಾಮಾನದಲ್ಲಿ ಬದಲಾವಣೆ, ಸಡನ್ ಬದಲಾವಣೆ ಆದಾಗ, ಈಗ ಮೊನ್ನೆವರೆಗೆ ಬಿಸಿಲಿತ್ತು, ಸಡನ್ ಈಗ ಒಂದೈದು ಸಲ ಹೆವಿ ಮಳೆ ಆಯಿತು ನಿನ್ನೆ ಇಲ್ಲ ಮೊನ್ನೆ.
ಹೌದು, ಬದಲಾವಣೆ, ಮಳೆ
ಸೊ ಆಗ ಗಿಡಕ್ಕೆ ಅದು ಸಡನ್ ಕ್ಲೈಮೇಟ್ ಅಂದರೆ ಹವಾಮಾನ ಬದಲಾವಣೆಯನ್ನು ತಡ್ಕೊಳ್ಳೋಕ್ಕೆ ಆಗದ ಸಂದರ್ಭದಲ್ಲೂ ಗಿಡದ ತೊಟ್ಟು ಏನಿರ್ತದೆ, ಸೊ ಅಲ್ಲಿ ಅಬ್ಸಿಸಿನ್ ಲೇಯರ್ ಫಾರ್ಮೇಷನ್ ಆಗಿ ಸೊ ಅದು ಕಾಯಿಗಳು ಕೆಲವು ಉದುರುವ ಸಾಧ್ಯತೆಗಳು ಇರ್ತದೆ.
ಉದುರ್ತದೆ. ಹಾಂ ಸರಿ. ಮತ್ತು ಬೇರೆ ಇದರಲ್ಲಿ ಬರುವಂಥ ರೋಗ ಅಂದರೆ?
ಹ್ಞೂ ಮತ್ತು ಇನ್ನೊಂದು ಮುಖ್ಯವಾಗಿ ಏನಂತೇಳಿದರೆ ಅಡಿಕೆ ಬೇರುಹುಳ ರೋಗ ಅಂತ, ಬೇರುಹುಳ ಕೀಟ. ಇದು ಅಡಿಕೆ ಬೇರುಹುಳ ಏನಿದೆ, ಸೊ ಇದು ಅಡಿಕೆಯ ಬೇರನ್ನು ತಿನ್ನುವಂಥದ್ದು ಹುಳ.
ಹಾಂ
ಸೊ ಇದು ಯೂಶ್ವಲಿ ಎಲ್ಲಿ ಸರಿಯಾಗಿ ಡ್ರೈನೇಜ್ ಇಲ್ಲ, ಅದು ನದಿಯ ತೀರಗಳಲ್ಲಿ, ಮರಳು ಮಿಶ್ರಿತ ಭೂಮಿಯಲ್ಲಿ, ಈ ಹಳ್ಳ ನದಿ ತೊರೆಗಳಿರ್ತದಲ್ಲ, ಸೊ ಅದರ ಪಕ್ಕದಲ್ಲಿ, ಗದ್ದೆ ತೋಟಗಳಲ್ಲಿ, ಸೊ ಇದು ಜಾಸ್ತಿ ಕಂಡು ಬರ್ತದೆ.
ಹಾಂ ಹಾಂ ಹಾಂ
ಸೊ ಇದು ಏನು ಮಾಡ್ತದೆ ಅಂತ ಹೇಳಿದರೆ, ಈ ಹುಳ ಇದರಲ್ಲಿ ಮೂರು ಟೈಪ್ ಇದೆ, ಮೂರು ಜಾತಿಯ ಹುಳಗಳಿದೆ. ಲ್ಯುಕೋಫಾಲಿಸ್, ಬರ್ಮೆಸ್ಟ್ರಿ, ಕಾನಿಫರಾ ಮತ್ತು ಲೆಪಿಡೋಫೊರಾ ಅಂತ ಇರ್ತದೆ.
ಹಾಂ
ಸೊ ಈ ಮೂರು ಜಾತಿಯ ಹುಳಗಳಿದೆ. ಸೊ ಅದು ಒಂದೊಂದು ಭಾಗದಲ್ಲಿ ಒಂದೊಂದು ಹುಳಗಳು ಒಂದೊಂದು ಜಾತಿದು ಕಂಡು ಬರ್ತದೆ. ಸೊ ಇದರ ಮುಖ್ಯವಾಗಿ ಈಗ ಏನಂತ ಹೇಳಿದರೆ, ಇದು ಅದರ ಪ್ರೌಢ ದುಂಬಿ ಏನಿದೆ, ಪ್ರೌಢ ದುಂಬಿ ಈಗ ಸಾಧಾರಣ ಮೇ ಎಂಡ್ ಮತ್ತು ಜೂನ್ ಪ್ರಾರಂಭದಲ್ಲಿ ಅದು ಹೊರಗೆ ಬರ್ತದೆ, ಮಣ್ಣಿನಿಂದ ಹೊರಗೆ ಬರ್ತದೆ.
ಹಾಂ ಹಾಂ
ಮಣ್ಣಿನಿಂದ ಹೊರಗೆ ಬಂದು ಗಂಡು ಹೆಣ್ಣು ಸೇರಿಕೊಂಡು ಮತ್ತೆ ಆ ಮೊಟ್ಟೆ ಜೂನ್ ತಿಂಗಳಲ್ಲಿ ಮೊಟ್ಟೆಯನ್ನು ಇಡ್ತದೆ, ಮಣ್ಣಿನಲ್ಲಿ ಮೊಟ್ಟೆ ಇಡ್ತದೆ.
ಹಾಂ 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 ಹಾಂ
ಜೂನಲ್ಲಿ ಮೊಟ್ಟೆ ಒಡೆದು ಸಣ್ಣ ಹುಳಗಳಾಗ್ತದೆ.
ಹಾಂ
ಸಣ್ಣ ಹುಳಗಳು ಜುಲೈಯಲ್ಲಿ ಅಭಿವೃದ್ಧಿ ದೊಡ್ಡದಾಗ್ತದೆ, ಆಗಸ್ಟಲ್ಲಿ ಇನ್ನೂ ದೊಡ್ಡದಾಗ್ತದೆ.
ಹಾಂ ಹ್ಞೂ
ಸೊ ಈಗ ನಾವು ಏನು ಮಾಡಬೇಕು, ಈ ಹುಳ ಜೂನ್ ಜುಲೈ ಆಗಸ್ಟ್ನಲ್ಲಿ ಸಾಧಾರಣ ಮೇಲ್ಪದರದಲ್ಲಿ ಇರ್ತದೆ, ಮಣ್ಣಿನ ಮೇಲ್ಪದರದಲ್ಲಿ ಇರ್ತದೆ.
ಹ್ಞೂ ಹಾಂ ಹಾಂ ಹಾಂ
ಸೊ ಅದಕ್ಕೆ ನಾವು ಈಗ ಮಳೆ ಜುಲೈ ಮುಗಿದ ಕೂಡಲೇ ನಾವು ಅದನ್ನು ಫುಲ್ಲು ಕ್ಲೀನ್ ಮಾಡಬೇಕು ತೋಟನ.
ಹಾಂ
ತೋಟವನ್ನು ಕ್ಲೀನ್ ಮಾಡಿಕೊಂಡು ಹುಲ್ಲು, ಯಾಕಂದರೆ ಇದು ಪ್ರಾರಂಭದಲ್ಲಿ ಬೇರು ತಿನ್ನುವುದಿಲ್ಲ, ಇದು ಈ ಹುಳ ಪ್ರಾರಂಭದಲ್ಲಿ ಬೇರು ತಿನ್ನುವುದಿಲ್ಲ.
ಹಾಂ
ಪ್ರಾರಂಭದಲ್ಲಿ ಇದು ಹುಲ್ಲು ಮೇಲೆ ಏನು ಪ ಮೇಲ್ಪದರದಲ್ಲಿ ಇರ್ತದಲ್ಲ, ಅದು ಹುಲ್ಲು ಕಡ್ಡಿಗಳನ್ನು ಅದನ್ನೆಲ್ಲ ತಿಂದ್ಕೊಂಡು ಬದುಕ್ತಾ ಇರ್ತದೆ.
ಹಾಂ
ಸೊ ಹುಳ ದೊಡ್ಡದಾಗ್ತಾ ಆಗ್ತಾ ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತಕ್ಕೆ ಬರುವಾಗ ಅದು ಮಣ್ಣಿನ ಕೆಳಗಡೆ ಹೋಗಲಿಕ್ಕೆ ಶುರು ಆಗ್ತದೆ.
ಬರುವ
ಆಗ ಮಳೆನೂ ಸ್ವಲ್ಪ ಕಡಿಮೆ ಆಗ್ತದೆ, ಮೇಲುಗಡೆ ಹುಲ್ಲು ಕಡಿಮೆ ಆಗೋದ್ರಿಂದ ಕೆಳಗಡೆ ಹೋಗ್ತದೆ. ಸೊ ಅದಕ್ಕೆ ನಾವು ಏನು ಮಾಡಬೇಕಂತ ಹೇಳಿದರೆ, ಇದು ಪ್ರಾರಂಭದಲ್ಲಿ ನಿರ್ವಹಣೆ ಮಾಡಲಿಕ್ಕೆ ನಾವು ಹುಲ್ಲನ್ನು ತೆಗೆಸಬೇಕು.
ಹ್ಞೂ
ಹುಲ್ಲು ತೆಗೆದುಬಿಟ್ಟು ಕ್ಲೀನಾಗಿ ಇಟ್ಕೋಬೇಕು ಒಂದು ತೋಟ. ಮತ್ತು ಈ ಹುಲ್ಲಿಗೆ ನಾವು ಪ್ರಥಮವಾಗಿ ಆ ತೋಟಕ್ಕೆ ಹುಲ್ಲೆಲ್ಲ ತೆಗೆದ ನಂತರ ಒಂದು ಇ ಪಿ ಎನ್ ಅಂತ ಸಿಗ್ತದೆ, ಒಂದು ಜಂತು ಹುಳ ಸಿಗ್ತದೆ.
ಹ್ಞೂ
ಸೊ ಈ ಜಂತು ಹುಳ ಏನು ಮಾಡ್ತಾನೆ, ಆ ಜಂತು ಹುಳವನ್ನು ಬುಡಕ್ಕೆ ಹಾಕಿದರೆ ಈ ಜಂತು ಹುಳ ಆ ಹುಳದ ಮೇಲೆ, ನಮ್ಮ ಬೇರು ಹುಳದ ಮೇಲೆ ಹೋಗಿ ಆ ಹುಳವನ್ನು ಸಾಯಿಸ್ತದೆ.
ಇರು ಹಾಂ
ಸೊ ಇದನ್ನು ನಾವು ಜೈವಿಕ ನಿಯಂತ್ರಣಕ್ಕೆ ಬಳಕೆ ಮಾಡ್ಬೋದು.
ಹಾಂ ಹಾಂ
ಇ ಪಿ ಎನ್ ಅಂತ ಸಿಗ್ತದೆ, ನಮ್ಮ C P C R Vitla C P C R ಏನಿದೆ ಅವರು ಡೆವಲಪ್ ಮಾಡಿದ್ದಾರೆ. ಸೊ ಅದನ್ನು ನಾವು ಬಳಕೆ ಮಾಡ್ಬೋದು, ಯಾಕಂದರೆ ಜೈವಿಕ ಕೀಟ ಬಳಕೆ ಮಾಡೋದು ಉತ್ತಮ. ಮತ್ತು ಎರಡನೇ ಹಂತದಲ್ಲಿ ನಾವು ಏನು ಮಾಡ್ಬೋದು ಅಂತೇಳಿದರೆ, ಈ ಎಮಿಡಾಕ್ಲೋಪ್ರಿಡ್ ಅಂತ ಒಂದು ಔಷಧಿ ಇದೆ.
ಹಾಂ
ಸೊ ಅದನ್ನು ನಾವು ಹುಲ್ಲಿಗೆ ಸ್ಪ್ರೇ ಮಾಡಬೇಕು. ಆಗ ಯಾಕಂದರೆ ಇದ್ರ ಮೇಲ್ಗಡೆ ಪ್ರಾರಂಭದಲ್ಲಿ ಮೇಲ್ಗಡೆ ಪದರದಲ್ಲಿ ಇರೋದ್ರಿಂದ ಇದನ್ನು ನಾವು ಸ್ಪ್ರೇ ಮಾಡ್ಬೋದು.
ಹಾಂ ಹಾಂ ಹಾಂ
ಎಮಿಡಾಕ್ಲೋಪ್ರಿಡ್ ಅಂತ ಏನಿದೆ, ಒಂದು ಎಮ್ ಎಲ್ ಪಾಯಿಂಟ್ ಫೈವಿಂದ ಒಂದು ಎಮ್ ಎಲ್ ಔಷಧಿಯನ್ನು ಒಂದು ಲೀಟ್ರಿಗೆ ಹಾಕಿಬಿಟ್ಟು ಅದನ್ನು ಫುಲ್ಲು ಮೇಲ್ಗಡೆ ಸ್ಪ್ರೇ ಮಾಡಿದರೆ ಈ ಮೇಲ್ಪದರದಲ್ಲಿರುವ ಎಲ್ಲ ಹುಳಗಳು ಸತ್ತು ಹೋಗ್ತದೆ.
ಹಾಂ ಹಾಂ ಓಹೋ.
ಅಲ್ಲಿ ನಾವು ಒಂದು ಕಂಟ್ರೋಲ್ ಮಾಡ್ಬೋದು.
ಹಾಂ
ಮತ್ತು ಇದು ಮೂರನೇ ಹಂತಕ್ಕೆ ತಲುಪಿದಾಗ ದೊಡ್ಡದಾಗ್ತದೆ, ಮತ್ತು ಮಣ್ಣಿಗೆ ಸೇರುವ ಕೆಳಗಡೆ ಹೋಗೋ ಸಾಧ್ಯತೆ ಇರ್ತದೆ. ಆಗ ಮತ್ತೆ ಮಳೆನೂ ಕಡಿಮೆ ಆಗ್ತದೆ. ಆ ಸಂದರ್ಭದಲ್ಲಿ ಈ ಬಾಧೆ ಇರುವ ತೋಟಗಳಲ್ಲಿ ನಾವು ಅಗೆತ ಮಾಡಬೇಕು.
ಹಾಂ
ಫುಲ್ ಒಂದು ಕಡೆಯಿಂದ ನಾವು ಅಗೆತ ಮಾಡಿಕೊಂಡು ಹೋದರೆ ಈ ಹುಳಗಳೇನಿದೆ, ಹುಳಗಳು ನಾವು ಅಗೆಯುವಾಗ ಅದಕ್ಕೆ ಬಾಡಿಗೆ ಸ್ಕ್ರ್ಯಾಚ್ ಆಗಿಬಿಟ್ಟು ಸಾಯ್ತವೆ, ಅಥವಾ ಆ ಹುಳಗಳು ಮೇಲೆ ಬೀಳ್ತವೆ.
ಹಾಂ
ಮೇಲೆ ಬಿದ್ದಾಗ ಹಕ್ಕಿಗಳು ಬಂದು ತಿಂತದೆ. ಸೊ ಅಲ್ಲಿ ಆ ರೀತಿ ನಾವು ನಿರ್ವಹಣೆ ಮಾಡಲಿಕ್ಕೆ ಆಗ್ತದೆ.
ಹಾಂ ಸೊ ಇದು ಮುಖ್ಯವಾಗಿ
ಗೊತ್ತಾಯ್ತಲ್ಲ? ಹಾಂ, ಮುಖ್ಯವಾಗಿ ಕೈಗೊಳ್ಳಬೇಕು. ಯಾರ ತೋಟದಲ್ಲಿ ಬೇರುಳ ಬಾಧೆ ಇದೆ, ಸೊ ಅವರು ಪ್ರತಿ ವರ್ಷ ಈ ಆಗಸ್ಟ್ ಸೆಪ್ಟೆಂಬರಲ್ಲಿ ಅಗೆತ ಮಾಡೋದು ಒಳ್ಳೆಯದು. ಅಗೆತ ಮಾಡಿದರೆ ಆ ಹುಳಗಳೆಲ್ಲ ಮೇಲೆ ಬಿದ್ದು ಹಕ್ಕಿಗಳು ತಿನ್ನುವಂಥದ್ದು ಡ್ಯಾಮೇಜ್ ಆಗಿ ಸಾಯ್ತದೆ.
ಹಾಂ ಸರಿ,
ಮತ್ತು ಮುಂದೆ ಇನ್ನು ಮತ್ತೆ ಆಗಸ್ಟ್ ಅಕ್ಟೋಬರ್ ನಂತರ ಸ್ವಲ್ಪ ನಿರ್ವಹಣೆ ಕಷ್ಟ. ಯಾಕಂದರೆ ಅದು ಹುಳಗಳು ಕೆಳಗಡೆ ಹೋಗೋದ್ರ ಕೆಳಗಡೆ ಹೋದರೆ ನಾವು ಮತ್ತೆ ಅಷ್ಟು ಕೆಳಗಡೆ ಅದು ಯಾವುದೇ ಔಷಧಿ ಹಾಕಲಿಕ್ಕೆ ಆಗೋದಿಲ್ಲ, ಅಗೆತನೂ ಸಿಗೋದಿಲ್ಲ, ಇದರಿಂದ ಸಮಸ್ಯೆ ಆಗ್ತದೆ. ಸೊ ಆದ್ದರಿಂದ ಎರಡನೇ ಬಾರಿ ಅದು ನಾವು ಪುನಃ ಜಂತು ಹುಳವನ್ನು ನಾವು ಕೊಟ್ಟರೆ ಬಿಟ್ಟರೆ ಬಿಟ್ಟರೆ ಒಳ್ಳೆಯದು.
ಒಳ್ಳೆಯದು.
ಸೊ ಈ ಥರ ಬಿಟ್ಟು ಮಾಡ್ಬೋದು. ಮತ್ತು ಅಕ್ಟೋಬರ್ ನವಂಬರ್ ನಂತರ ಇದು ಕೆಳಗಡೆ ಸೇರಿಕೊಂಡು ಬೇರುಗಳನ್ನು ತಿಂತಾ ಇರ್ತದೆ.
ಹಾಂ
ಸೊ ಆದ್ದರಿಂದ ಆ ಸಂದರ್ಭದಲ್ಲಿ ಇದನ್ನು ನಿರ್ವಹಣೆ ಮಾಡಲಿಕ್ಕೆ ಕಷ್ಟ ಆಗ್ತದೆ.
ಹಾಂ ಸರಿ,
ಮತ್ತು ಪ್ರೌಢಾವಸ್ಥೆಯಾಗಿ ಬರ್ತದೆ, ಮತ್ತು ಏಪ್ರಿಲ್ ಮೇಯಲ್ಲಿ ಮೇಲೆ ಪ್ರೌಢ ಹುಳುವಾಗಿ ಮೇಲೆ ಬರ್ತದೆ.
ಬರ್ತದೆ.
ಸೊ ಈ ರೀತಿ ಇದನ್ನು ನಿರ್ವಹಣೆ ಮಾಡಬೇಕಾಗ್ತದೆ. ಇದು ನಮ್ಗೆ ಹೆಂಗೆ ಗೊತ್ತಾಗ್ತದೆ ಅಂತ ಹೇಳಿದರೆ, ಬೇರೆಲ್ಲ ತಿಂದಾಗ ಅಡಿಕೆ ಮರಕ್ಕೆ ಬಲ ಇರುವುದಿಲ್ಲ, ನಾವು ಕೈಯಿಂದ ದೂಕಿದರೆ ಒಳ್ಳೆ ಶೇಕ್ ಆಗ್ತದೆ, ಮತ್ತು ಕೆಲವು ಸಲ ಬಿದ್ದು ಬೀಳ್ಬೋದು ಸಾಧ್ಯತೆ ಇರ್ತದೆ.
ಹೌದು,
ಮತ್ತು ನಾವು ಗಮನಿಸಿದರೆ ಅದರ ತುದಿ ಏನಿದೆ, ಚೆಂಡೆ ಏನಿದೆ, ಅದರಲ್ಲಿ ಗರಿಗಳು ಹಳದಿಯಾಗಿ ಬೆಂಡಾಗುವಂಥದ್ದು, ಅದರ ಸುಳಿ ಹತ್ರ ಆಗಿ ಬರುವಂಥದ್ದು. ಸೊ ಇದನ್ನೆಲ್ಲ ಗಮನಿಸಿದಾಗ ಬಾಧೆ ಇದೆಯಾ ಅಂತ ನಾವು ತಿಳ್ಕೊಬೋದು.
ತಿಳ್ಕೊಳ್ಬೋದು.
ಹೌದು
ಅದೇ ರೀತಿ ಈಗ ನಮ್ಮ ತೋಟಕ್ಕೆ ಬರುವಂಥ ಒಂದು ಮುಖ್ಯ ರೋಗ ಅಂದರೆ ಕೊಳೆ ರೋಗ.
ಹೌದು.
ಈ ಕೊಳೆ ರೋಗದ ನಿರ್ವಹಣೆ ಯಾವ ಥರ?
ಕೊಳೆ ರೋಗ ಇದು ಮೊದಲಿಂದಲೂ ಇದೆ.
ಹಾಂ
ತಮಗೆ ಗೊತ್ತಿರೋ ಪ್ರಕಾರ ಎಲ್ಲ ನಮ್ಮ ಕರಾವಳಿಯಲ್ಲಿ ಬೆಳೆಯುವ ಪ್ರಮುಖ ವಾಣಿಜ್ಯ ಬೆಳೆಗಳಲ್ಲಿ ಇದಿದೆ, ಕಾಫಿಯಲ್ಲಿ ಎಲ್ಲದರಲ್ಲಿ ಇದೆ.
ಹಾಂ
ಬಟ್ ನಮ್ಮ ಅಡಿಕೆಯಲ್ಲಿ ಕೊಳೆ ರೋಗ ಯಾವಾಗ ಅಂತ ಹೇಳಿದರೆ ಈಗ ಮಳೆಗಾಲ ಪ್ರಾರಂಭ ಆದ ನಂತರ ಶುರು ಆಗ್ತದೆ.
ಹಾಂ
ಕೊಳೆ ರೋಗಕ್ಕೆ ಮುಖ್ಯವಾಗಿ ಕಾರಣ ಫೈಟೋಪ್ತೆರಾ Areca ಅಂತ ಒಂದು ಶಿಲೀಂಧ್ರ ಏನಿದೆ ಅದರಿಂದಾಗಿ ಬರುವಂಥದ್ದು.
ಹಾಂ ಹ್ಞೂ
ಇದು ಯಾವಾಗ ತೋಟದಲ್ಲಿ ಜಾಸ್ತಿ ಕಂಡು ಬರ್ತದೆ ಅಂತ ಹೇಳಿದರೆ, ತೋಟದಲ್ಲಿ ಅಧಿಕ ತೇವಾಂಶ ಇದ್ದು ಕಡಿಮೆ ಉಷ್ಣಾಂಶ ಇದ್ದಾಗ, ಮತ್ತು ಯಾವಾಗ ಬಿಟ್ಟು ಬಿಟ್ಟು ಮಳೆ ಆಗ್ತದೆ, ಮಳೆ ಆಗ್ತದೆ ಬಿಡ್ತದೆ, ಮಳೆ ಆಗ್ತದೆ ಬಿಡ್ತದೆ, ಮ ಒಂದ್ಸಲ ಬಿಸಿಲು ಬರ್ತದೆ, ಇದಾಗ್ತದೆ.
ಹಾಂ ಹಾಂ
ಸೊ ಆಗ ಅದಕ್ಕೆ ಬೇಕಾದ ಉಷ್ಣಾಂಶನೂ ನಿರ್ವಹಣೆ ಆಗ್ತದೆ, ತೇವಾಂಶನೂ ಇರ್ತದೆ.
ಹಾಂ
ಸೊ ಅಂಥ ಸಂದರ್ಭದಲ್ಲಿ ಇದು ಸಡನ್ ಬರ್ತದೆ.
ಹಾಂ ಹಾಂ
ಬಟ್ ಇಲ್ಲಿ ಗಮನಿಸಬೇಕಂತ ಹೇಳಿದ್ರೆ, ಇಲ್ಲಿ ಬರಬೇಕಾದ್ರೆ ಅದಕ್ಕೆ ಈ ಹಿಂದೆ ಈ ಹಿಂದೆ ಆ ಅಡಿಕೆ ತೋಟದಲ್ಲಿ ಕೊಳೆ ರೋಗ ಇದ್ದರೆ ಅಂಥ ಸಂದರ್ಭದಲ್ಲಿ ಅದರದ್ದು ಏನು ಮೊದಲು ಇದ್ದ ರೆಸಿಡ್ಯೂಸ್ ಏನಿರ್ತದೆ, ಸೊ ಅದು ಇಲ್ಲಿ ಬಂದು ಅದನ್ನು ಡ್ಯಾಮೇಜ್ ಮಾಡಲಿಕ್ಕೆ ಶುರು ಮಾಡ್ತದೆ.
ಮೊದಲಿದ್ದ ರೆಸಿಡ್ಯೂ. ಹಾಂ
ಅದು ಅಭಿವೃದ್ಧಿ ಆಗಿಬಿಟ್ಟು ಅದು ಸ್ಪ್ರೆಡ್ ಆಗ್ತದೆ,
ಹಾಂ ಹಾಂ ಹಾಗಾಗಿ ಅದು ಬರ್ತದೆ ಅಂತ.
ಬರ್ತದೆ. ಹೌದು, ಅದು ಈಗ ನಾವು ಮುಂಜಾಗ್ರತಾ ಕ್ರಮವಾಗಿ ಅದಕ್ಕೆ ಬೋರ್ಡೋ ದ್ರಾವಣವನ್ನು ಸ್ಪ್ರೇ ಮಾಡುವಂಥ ಅದು ಸಾಂಪ್ರದಾಯಿಕವಾಗಿ ಬಂದಂಥ ಒಂದು ವಿಧಾನ.
ಅದಕ್ಕೇನು ಪರಿಹಾರ ಈಗ? ಹಾಂ ವಿಧಾನ. ಹಾಂ
ಸೊ ಅದಕ್ಕೆ ನಾವು ಬೇರೆ ಆಲ್ಟರ್ನೇಟಿವ್, ಅದಕ್ಕೆ ಬೋರ್ಡೋ ದ್ರಾವಣಕ್ಕೆ ಕಂಪೇರ್ ಮಾಡಿ ಬೇರೆ ಆಲ್ಟರ್ನೇಟಿವ್ ಯಾವುದಿಲ್ಲ ಸದ್ಯಕ್ಕೆ.
ಹಾಂ ಹಾಂ
ಸೊ ಅದರಿಂದ ಅದನ್ನೇ ನಾವು ರೆಕಮೆಂಡ್ ಮಾಡೋದು.
ಹಾಂ ಸರಿ.
ಸೊ ಇಲ್ಲಿ ಏನು ಮಾಡಬೇಕಂತ ಹೇಳಿದ್ರೆ ಕರೆಕ್ಟ್ ಪ್ರಮಾಣದಲ್ಲಿ ಬೋರ್ಡವನ್ನು ದ್ರಾವಣವನ್ನು ಬಿಡಬೇಕಾಗ್ತದೆ. ಸೊ ಇದು ಪ್ರೊಫಿಲೈಟಿಕ್ ಅಂತ ಹೇಳಿದ್ರೆ ಕಂಟ್ರೋಲ್ ಮಾಡೋದಿಲ್ಲ ಅಂತ ಹೇಳಿದ್ರೆ ಅದನ್ನು ತಡೆಗಟ್ಟೋದು ಶಕ್ತಿ ಮಾತ್ರ, ಅಂದರೆ ಬರದ ಹಾಗೆ ತಡೆಗಟ್ಟಕ್ಕೆ ಮಾತ್ರ ಇದನ್ನು ಬಿಡುವಂಥದ್ದು. ಒಂದ್ಸಲ ಬಂದ ನಂತರ ಅದನ್ನು ಒಳಗಡೆ ಮಾಡೋಕ್ಕಾಗೋದಿಲ್ಲ.
ಮಾಡ್ಲಿಕ್ಕೆ ಆಗುದಿಲ್ಲ.
ಆದ್ದರಿಂದ ಬರದ ಹಾಗೆ ತಡೆಗಟ್ಟಬಹುದು, ಶಿಲೀಂಧ್ರ ಆ ಕಾಯಿಗೆ ತಗಲ್ದಾಗೆ ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಇದನ್ನು ಮಾಡುವಂಥದ್ದು ಪ್ರೊಫಿಲೈಟಿಕ್ ಅಂತ ನಾವು ಹೇಳ್ತೇವೆ.
ಹಾಂ
ಸೊ ಇದನ್ನು ಈಗ ನಾವು ಈಗ ಒಂದು ಜೂನ್ ಪ್ರಾರಂಭ ನಮಗೆ ಗೊತ್ತಿದೆ, ನಮ್ಮ ಜೂನ್ ಸೆವೆಂತಿಂದ ದಕ್ಷಿಣ ಕನ್ನಡಕ್ಕೆ ಯಾವಾಗಲೂ ಮಳೆ ಬರ್ತದೆ, ಕರಾವಳಿ ಪ್ರದೇಶದಿಂದ ಬರ್ತದೆ ಅಂತ.
ಮಳೆ ಬರ್ತದೆ.
ಸೊ ಇದಕ್ಕೆ ಸೂಟ್ ಆಗುವ ಥರ ನಾವು ಪ್ರಾರಂಭದಲ್ಲೇ ಪ್ರೊಫಿಲೈಟಿಕ್ ಸ್ಪ್ರೇಯನ್ನು ತಡೆಗಟ್ಟಲು ಒಂದು ಸ್ಪ್ರೇಯನ್ನು ಕೊಡಬಹುದು. ಸೊ ಇದಾದ ನಂತರ ಇಪ್ಪತ್ತೈದು ದಿನದ ನಂತರ, ಇಪ್ಪತ್ತೈದರಿಂದ ಮೂವತ್ತು ದಿನದ ನಂತರ ಇನ್ನೊಂದು ಸ್ಪ್ರೇ.
ಹಾಂ
ಒಟ್ಟಿಗೆ ನಾವು ರೆಕಮೆಂಡ್ ಮಾಡೋದು ಮಳೆಯ ಒಂದು ಪರಿಸ್ಥಿತಿಯನ್ನು ನೋಡಿಕೊಂಡು ಮೂರು ಸ್ಪ್ರೇ ಕೊಡಬೇಕು ಅಂತ.
ಹಾಂ
ಜೂನ್ ಪ್ರಾರಂಭದಲ್ಲಿ, ಜುಲೈ ಮತ್ತು ಆಗಸ್ಟ್ ಪ್ರಾರಂಭದಲ್ಲಿ ಮೂರು ಸ್ಪ್ರೇ ಅಂತ ಕನಿಷ್ಠ ನಾವು ಕೊಟ್ಟರೆ ಒಳ್ಳೆಯದು, ಸಮಗ್ರವಾಗಿ ನಿರ್ವಹಣೆ ಮಾಡ್ಬೋದು.
ಕೊಡಬೇಕು.
ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಂತೇಳಿದರೆ ನಾವು ಈ ಹಿಂದೆ ಈ ಹಿಂದೆ ಕೊಳೆ ರೋಗ ಬಂದಂಥ ಅಡಿಕೆ ಸಿಂಗಾರ ಇರ್ಬೋದು, ಅಡಿಕೆ ಎಲೆಗಳಿರ್ಬೋದು, ಅಥವಾ ಕೊಳೆ ರೋಗ ಬಂದಂಥ ಅಡಿಕೆ ಕೆಲವರು ಸುಲಿತಾರೆ, ಸುಲಿದ್ಬಿಟ್ಟು ಅದರ ಸಿಪ್ಪೆಯನ್ನು ಮತ್ತೆ ತೋಟಕ್ಕೆ ಹಾಕ್ತಾರೆ.
ಹ್ಞೂ ಹಾಂ
ಸೊ ಅಡಿಕೆ ಕೊಳೆ ರೋಗ ಬಂದ ಬಂದದನ್ನು ಸುಲಿದು ಪುನಃ ಹಾಕಿದ್ರೆ ಏನಾಗ್ತದೆ, ಅದರ ಸೂಕ್ಷ್ಮಾಣು ಏನಿದೆ ಪುನಃ ಶಿಲೀಂಧ್ರ ಪುನಃ ನಮ್ಮ ತೋಟಕ್ಕೆ ಸೇರ್ತದೆ.
ಹೌದು.
ಅದು ನೆಕ್ಸ್ಟ್ ಮಳೆ ಬಂದಾಗ ಪುನಃ ನಮ್ಮ ಕಾಳು ಮೆಣಸಿಗಿರ್ಬೋದು, ಅಡಿಕೆಗೆ ಸ್ಪ್ರೆಡ್ ಆಗ್ತದೆ.
ಈಗ ಅದೇ ರೀತಿ ಇನ್ನೊಂದು ಅಂತ ಹೇಳಿದ್ರೆ ಹಳದಿ ಎಲೆ ರೋಗ ಅಂತ ಬಂತು, ಅದು ತುಂಬಾ ವ್ಯಾಪಕವಾಗಿ ಉಂಟು.
ಹೌದು ಹೌದು ಹೌದು.
ಇದು ಏನು ಇದರ ಕಾರಣ?
ಈಗ ಹಳದಿ ಎಲೆ ರೋಗ ಏನಿದೆ ಇದೊಂದು ಫೈಟೋಪ್ಲಾಸ್ಮಾ ಅಂತ ಒಂದು ಸೂಕ್ಷ್ಮಾಣುವಿಂದ ಬರುವಂಥದ್ದು ರೋಗ ಅಂತ ಗಮನಿಸಲಾಗಿದೆ, ಕನ್ಫರ್ಮ್ ಮಾಡಲಾಗಿದೆ. ಅದು ನಮ್ಮ ಸಿ ಪಿ ಸಿ ಅವರವರು ವಿಜ್ಞಾನಿಗಳು ತಿಳಿಸಿದ ಪ್ರಕಾರ ಫೈಟೋಪ್ಲಾಸ್ಮಾದಿಂದ ಬರ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದರೆ ನಮ್ಮ ತೋಟದ ನಿರ್ವಹಣೆಯನ್ನು ಸರಿಯಾಗಿ ಮಾಡದೇ ಇರುವಂಥದ್ದು ಒಂದು ಕಾರಣ ಅಂತ ಹೇಳ್ತಾರೆ. ಸೊ ಇದರಲ್ಲಿ ಏನಾಗ್ತದೆ ಅಂತ ಹೇಳಿದರೆ ನಮ್ಮ ಸುಳ್ಯ ಭಾಗದಲ್ಲಿ, ನಮ್ಮ ತೀರ್ಥಹಳ್ಳಿ ಭಾಗದಲ್ಲಿ, ಶೃಂಗೇರಿ ಭಾಗದಲ್ಲಿ ಇದು ಜಾಸ್ತಿ ಇದೆ. ಎಲ್ಲಿ ಮಳೆ ಜಾಸ್ತಿಯಾಗಿ ಬರ್ತದಲ್ಲ, ಸೊ ಅಲ್ಲಿ ಇದು ಜಾಸ್ತಿ ಇದೆ. ಸೊ ಅದೀಗ ಸ್ಪ್ರೆಡ್ ಆಗ್ತಾ, ಸ್ಲೋ ಸ್ಪ್ರೆಡ್ಡಿಂಗ್ ಆಗ್ತಾ ಇದೆ, ಎಲ್ಲ ಕಡೆ ಸ್ಪ್ರೆಡ್ ಆಗುವ ಸಾಧ್ಯತೆ ಇರ್ತದೆ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕೇನಂತ ಹೇಳಿದ್ರೆ ಎಲೆಗಳು ಈ ಮಳೆಗಾಲ ಮುಗಿದ ನಂತರ, ಮಳೆಗಾಲ ಅಂದರೆ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ ಆ ಟೈಮ್ನಲ್ಲಿ ಎಲೆಯ ತುದಿ ತುದಿ ಏನು ಭಾಗ ಇರ್ತದೆ ಅದು ಹಳದಿ ಆಗ್ಲಿಕ್ಕೆ ಶುರು ಆಗ್ತದೆ. ಗರಿಯ ತುದಿ ಏನಿದೆ ಅದು ಹಳದಿ ಆಗ್ಲಿಕ್ಕೆ ಶುರು ಆಗ್ತದೆ. ಮತ್ತು ಬರ್ತಾ ಬರ್ತಾ ಈ ಹಳದಿ ಏನಿದೆ ಅದು ತಳ ಭಾಗಕ್ಕೂ ಬರ್ತದೆ. ಸೊ ಫುಲ್ಲು ಗರಿಗಳು ಹಳದಿ ಹಳದಿಯಾಗಿ ಕಾಣ್ತದೆ. ಸೊ ಇದಕ್ಕೆ ಹಳದಿ ರೋಗ ಅಂತ ನಾವು ಹೇಳೋದು. ಇದು ಜಾಸ್ತಿ ಕಂಡು ಬರೋದು ಸೆಪ್ಟೆಂಬರ್, ಅಕ್ಟೋಬರ್, ನವಂಬರಲ್ಲಿ ಇದು ಹಳದಿ ಏನಿದೆ ಅದು ಕಂಡು ಬರ್ತದೆ. ಮುಖ್ಯವಾಗಿ ಏನಾಗ್ತದೆ ಅಂತ ಹೇಳಿದ್ರೆ ತದನಂತರ ರೈತರೆಲ್ಲ ಏನು ಮಾಡ್ತಾರೆ, ಅದಕ್ಕೆ ಗೊಬ್ಬರ ಕೊಡ್ತಾರೆ, ಒಳ್ಳೆ ನೀರು ಕೊಡ್ತಾರೆ, ನಿರ್ವಹಣೆ ಮಾಡ್ತಾರೆ. ಆದ್ದರಿಂದ ನೆಕ್ಸ್ಟ್ ಬರ್ತಾ ಬರ್ತಾ ಬೇಸಿಗೆಯಲ್ಲಿ ಅದು ಕಡಿಮೆ, ಆ ಹಳದಿ ಏನಿದೆ ಕಡಿಮೆ ಆಗಿಬಿಟ್ಟು ಹಸಿರಾಗಿ ಬರ್ತದೆ.
ಕಡಿಮೆ ಆಗ್ತದೆ.
ಮತ್ತೆ ಮಳೆಗಾಲ ಬಂದಾಗ ಈ ಒಂದು ಏನು ಸೂಕ್ಷ್ಮಾಣು ಅದು ಜಾಸ್ತಿ ಆಗ್ತದೆ. ಮತ್ತು ನಿರ್ವಹಣೆ, ಮಳೆಗಾಲದಲ್ಲಿ ಎಲ್ಲ ಪೋಷಕಾಂಶಗಳು ಕೊಚ್ಕೊಂಡು ಹೋಗ್ತವೆ, ನಿನ್ನ ಮಣ್ಣಿಗೆ ಸೇರ್ಕೊಂಡು ಹೋಗೋದ್ರಿಂದ ಮತ್ತೆ ಅಲ್ಲಿ ಪೋಷಕಾಂಶಗಳ ಕೊರತೆ ಅದೆಲ್ಲ ಸೇರ್ತದೆ.
ಹೌದು,
ಎಲ್ಲ ಅಂಶಗಳು, ಪೋಷಕಾಂಶಗಳ ಕೊರತೆ, ಅಧಿಕ ನೀರು, ಬಸಿಗಾಲುವೆ ಮಾಡದೇ ಇರುವಂಥದ್ದು, ಸೊ ಇದನ್ನೆಲ್ಲ ಕಂಬೈನ್ಡ್ ಎಫೆಕ್ಟ್ ಅಂತ ಹೇಳ್ಬೋದು. ಸೊ ಇದರ ಪರಿಣಾಮವಾಗಿ ಈ ಒಂದು ಹಳದಿ ರೋಗದ ಬಾಧೆ ಕಂಡು ಬರ್ತದೆ. ಬರ್ತಾ ಬರ್ತಾ ಇದನ್ನು ಸರಿಯಾಗಿ ನಿರ್ವಹಣೆ ಮಾಡಿಲ್ಲ ತೋಟಗಳನ್ನು ಅಂತೇಳಿದರೆ ಫಸಲು ಕಡಿಮೆ ಆಗ್ತದೆ, ಫುಲ್ಲು ಮರಗಳು ಸಾಯೋ ಸಾಧ್ಯತೆಗಳಿರ್ತದೆ.
ಸಾಯ್ತವೆ.
ಹೌದು.
ಇದಕ್ಕೆ ತೋಟ ನಿರ್ವಹಣೆಯೇ ಮುಖ್ಯ.
ಹಾಂ, ತೋಟ ಸಮಗ್ರ ನಿರ್ವಹಣೆ ಏನಿದೆ ಅದು ಮುಖ್ಯ.
ಹಾಂ, ಈಗ ಹ್ಞೂ
ಬಸಿಗಾಲು ಮಾಡುವಂಥದ್ದು, ಮತ್ತು ನಿಗದಿತ ಪ್ರಮಾಣದ ನಾವು ಏನು ಗೊಬ್ಬರಗಳನ್ನು ಕೊಡಬೇಕು, ಮಣ್ಣು ಟೆಸ್ಟ್ ಮಾಡಿ, ಮಣ್ಣಿನ ಪರೀಕ್ಷೆ ಮಾಡಿ ಅದರಲ್ಲಿ ಯಾವುದು ಸಾರಜನಕ, ರಂಜಕ, ಪೊಟ್ಯಾಷ್, ಜಿಂಕ್, ಸುಣ್ಣ, ಬೋರಾನು, ಸೊ ಈ ಒಂದು ಎಲ್ಲ ಪೋಷಕಾಂಶಗಳು ಅದರ ಸಮಗ್ರವಾಗಿ ಇದೆಯಾ ಇಲ್ವಾ ನೋಡಿಕೊಂಡು ಅದನ್ನು ಪೂರಕವಾಗಿ ಕೊಡಬೇಕು. ಮತ್ತು ಒಳ್ಳೆ ಕೊಟ್ಟಿಗೆ ಗೊಬ್ಬರ, ಸಾವಯವ ಗೊಬ್ಬರಗಳನ್ನು ಅಧಿಕ ಪ್ರಮಾಣದಲ್ಲಿ ಕೊಡಬೇಕಾಗ್ತದೆ.
ಹಾಂ ಸರಿ, ನಿರ್ವಹಿಸಿ.
ಬಸಿಗಾಲುಗಳನ್ನು ನಿಲ್ಲಿಸಬೇಕು. ಹೌದು.
ಹಾಗೆ ಇನ್ನೊಂದು ಸಿಂಗಾರ ನಾವು ಏನು ಒಣಗುವಂಥದ್ದು, ಇದು ಸಿಂಗಾರ ಒಣಗುವಂಥದ್ದು ಈಗ ಮುಂದೆ ಬರುವಂಥದ್ದು ಯಾಕಾಗಿ ಅದು?
ಹ್ಞೂ ಹೌದು, ಸಿಂಗಾರ ಒಣಗುವಂಥದ್ದು ಯೂಶ್ವಲಿ ನಮಗೆ ಬರುವಂಥದ್ದು ಈಗ ಡಿಸೆಂಬರ್ನಲ್ಲಿ.
ಹೌದು
ಡಿಸೆಂಬರ್ ಆದ ನಮ್ಮ ಡಿಸೆಂಬರ್ನಲ್ಲಿ ಕೊಯ್ಲು ಆಗ್ತದೆ.
ಹೌದು
ಡಿಸೆಂಬರ್ ನಂತರ ಹೊಸ ಪಿಂಗಾರ ಬರಲಿಕ್ಕೆ ಶುರು ಆಗ್ತದೆ, ಸಿಂಗಾರ.
ಹೌದು
ಸೊ ಈ ಸಂದರ್ಭದಲ್ಲಿ ಜನವರಿ ಫೆಬ್ರವರಿಯಲ್ಲಿ ತಮಗೆ ಗೊತ್ತಿದೆ ಸ್ವಲ್ಪ ಮಂಜು ಜಾಸ್ತಿ ಬರ್ತದೆ, ಮಂಜು ಜಾಸ್ತಿ ಇರ್ತದೆ. ಸೊ ಈ ಟೈಮಿನಲ್ಲಿ ಈ ಒಂದು ಕೊಲೆಟೋಟ್ರೈಕಮ್ ಏನೋ ಒಂದು ಶಿಲೀಂಧ್ರ ಇದೆ, ಇದು ಶಿಲೀಂಧ್ರದಿಂದಲೇ ಬರೋದಂತ, ಕೊಲೆಟೋಟ್ರೈಕಮ್ ಅಂತ ಬರ್ತದೆ.
ಹಾಂ
ಸೊ ಈ ಶಿಲೀಂಧ್ರ ಏನು ಮಾಡ್ತದೆ, ಈ ಸಿಂಗಾರವನ್ನು ಬಾಧಿಸಲಿಕ್ಕೆ ಶುರು ಮಾಡ್ತದೆ.
ಹಾಂ
ಅಲ್ಲಿ ತೇವಾಂಶ ಇರುವುದರಿಂದ ಅದನ್ನು ಬಾಧಿಸಲಿಕ್ಕೆ ಶುರು ಮಾಡ್ತದೆ. ಇದು ಸಿಂಗಾರದ ತುದಿ ಭಾಗದಿಂದ, ಇದರ ಲಕ್ಷಣಗಳೇನೆಂದರೆ ತುದಿ ಭಾಗದಿಂದ ಸಿಂಗಾರ ತಳಗಡೆಗೆ ತಳಗಡೆಗೆ ಫಸ್ಟ್ ಹಳದಿ ಆಗ್ತದೆ, ಮತ್ತು ಒಣಗ್ತಾ ಬರ್ತದೆ.
ಹಾಂ ಹಾಂ ಹಾಂ
ಈ ಒಣಗಿ ಬರ್ತಾ ಬರ್ತಾ ಏನಾಗ್ತದೆ ಅಂತೇಳಿದರೆ ಅಲ್ಲಿ ಇರುವ ಈ ಅಡಿಕೆಯ ಮಿಡಿಗಳೇನಿರ್ತದೆ, ಸೊ ಅದು ಉದುರಲಿಕ್ಕೆ ಶುರು ಆಗ್ತದೆ.
ಹಾಂ ಹಾಂ
ಸೊ ಇದು ನಿರ್ವಹಣೆ ಮಾಡದಿದ್ದರೆ ಒಂದು ಸಿಂಗಾರದಿಂದ ಇನ್ನೊಂದು ಸಿಂಗಾರ, ಯಾಕಂದರೆ ಅದು ಶಿಲೀಂಧ್ರ ಶಿಲೀಂಧ್ರ ಆದ್ದರಿಂದ ಅದರ ಸೂಕ್ಷ್ಮಾಣುಗಳು ಬೇರೆ ಬೇರೆ ಎಲ್ಲ ಪ್ರತಿ ಗಿಡಕ್ಕೆ ಸ್ಪ್ರೆಡ್ ಆಗ್ತಾ ಹೋಗ್ತದೆ. ಎಲ್ಲ ತೋಟಕ್ಕೆ ನಮ್ಮ ಇದು ಸಿಂಗಾರ ಒಣಗುವ ಒಂದು ರೋಗ ಬರುವ ಸಾಧ್ಯತೆ ಇರ್ತದೆ.
ರೋಗ ಬರ್ತದೆ.
ಸಿಂಗಾರ ಒಣಗಿದರೆ ನಮಗೆ ಫಸಲೇ ಸಿಗುವುದಿಲ್ಲ. ಸೊ ಆದ್ದರಿಂದ
ಈಗ ಇದರ ನಿರ್ವಹಣೆ ಯಾವ ಥರ?
ಇದನ್ನು ನಾವು ಮುಖ್ಯವಾಗಿ ತಾವು ಹೇಳಿದ ಪ್ರಕಾರ ಬೋರ್ಡೋ ದ್ರಾವಣವನ್ನು ಸ್ಪ್ರೇ ಕೊಡ್ಬೋದು.
ಹಾಂ ಹಾಂ
ಈಗ ಹೊಸ ಔಷಧಿ ಶಿಲೀಂಧ್ರನಾಶಕಗಳಿದೆ, ಅದಕ್ಕೆ ಪ್ರಾಪಿಕೊನೋಜಲ್ ಅಂತ ಒಂದು ಶಿಲೀಂಧ್ರನಾಶಕ ಇದೆ.
ಹಾಂ ಹಾಂ
ಈ ಪ್ರಾಪಿಕೊನೋಜಲ್ ಶಿಲೀಂಧ್ರನಾಶಕವನ್ನು ಪ್ರತಿ ಲೀಟ್ರಿಗೆ ಒಂದು ಎಮ್ ಎಲ್ ಹಾಕಿಬಿಟ್ಟು ಅದನ್ನು ಸ್ಪ್ರೇ ಕೊಡ್ಬೋದು.
ಹ್ಞೂ ಹಾಂ
ಸ್ಪ್ರೇ ಕೊಟ್ಟರೆ ಇದನ್ನು ನಿರ್ವಹಣೆ ಮಾಡ್ಬೋದು.
ಹಾಂ
ಮತ್ತು ಇನ್ನೊಂದು ಇದು ಇದೆ, ಮ್ಯಾಂಕೋಸೆಬ್ ಅಂತ ಇದೆ, ಮ್ಯಾಂಕೋಸೆಬ್ ಶಿಲೀಂಧ್ರನಾಶಕ ಇದೆ.
ಹಾಂ
ಸೊ ಇದನ್ನು ನಾವು ಮೂರು ಗ್ರಾಮ್ ಪ್ರತಿ ಲೀಟ್ರಿಗೆ ಹಾಕಿ ಅದನ್ನು ಸಿಂಪರಣೆ ಕೊಟ್ಟರೆ ಇದನ್ನು ನಿರ್ವಹಣೆ ಮಾಡ್ಬೋದು.
ಹಾಂ
ಬಟ್ ಎರಡು ಸ್ಪ್ರೇ ಕೊಡಬೇಕು, ಕೊಟ್ಟರೆ ಒಳ್ಳೆಯದು.
ಹಾಂ ಸರಿ ಹಾಂ ಸರಿ.
ಹೌದು.
ಹಾಗೆ ಎಲೆ ಚುಕ್ಕೆ ರೋಗ ಕೂಡ ಒಂದು ಮುಖ್ಯ ರೋಗ.
ಹಾಂ, ಎಲೆ ಚುಕ್ಕೆ ರೋಗ ಈಗ ವ್ಯಾಪಕವಾಗಿ ಬರುವ ಲಕ್ಷಣಗಳಿದೆ.
ವ್ಯಾಪಕವಾಗಿರು. ಹಾಂ, ಹೇಗೆ ಅದು?
ಇದು ಏನಂತ ಹೇಳಿದರೆ ಇದು ಮೊದಲಿಂದಲೂ ಇದೆ, ಆ್ಯಕ್ಚುಲಿ ತೋಟಗಳಲ್ಲಿ ಮೊದಲಿಂದಲೂ ಇದೆ.
ಹಾಂ
ಸಣ್ಣ ಮರಗಳಲ್ಲಿ, ಸಣ್ಣ ಗಿಡಗಳಲ್ಲಿ ಎಲ್ಲಿ ಭೂಮಿಗೆ ಹತ್ತಿರ ಇದ್ದಾವೆ, ತೇವಾಂಶ ಜಾಸ್ತಿ ಇದೆ, ಅಲ್ಲಿ ಈ ಚುಕ್ಕೆಗಳು, ಎಲೆ ಚುಕ್ಕೆಗಳಲ್ಲಿ ಕಂಡು ಬರ್ತದೆ ಕೆಳಗಿನ ತಳಗಡೆ ಗರಿಗಳಲ್ಲಿ.
ಹಾಂ ಹಾಂ ಹಾಂ
ಈ ಚುಕ್ಕೆಗಳು ಬರ್ತಾ ಬರ್ತಾ ಮಳೆಗಾಲ ಪ್ರಾರಂಭ ಆದ ನಂತರ ಈ ಚುಕ್ಕೆಗಳು ತೇವಾಂಶ ಜಾಸ್ತಿ ಇರ್ತದೆ.
ಹಾಂ
ಆದ್ದರಿಂದ ಏನಾಗ್ತದೆ, ಇದು ಚುಕ್ಕೆಗಳು ಮೇಲಗಡೆ ಎಲೆಗಳಿಗೆ ತಗುಲ್ತದೆ.
ಹಾಂ
ಸೊ ಬರ್ತಾ ಬರ್ತಾ ಇದು ಫುಲ್ ತೋಟಕ್ಕೆ ಸ್ಪ್ರೆಡ್ ಆಗ್ತದೆ.
ಹಬ್ತಾಗ್ತದೆ,
ವಿದಿನ್ ಫ್ಯೂ ಡೇಸ್, ಅಂದರೆ ಕೆಲವೇ ದಿನಗಳಲ್ಲಿ ಇದೆಲ್ಲ ಎಲ್ಲ ತೋಟಗಳಿಗೆ ಸ್ಪ್ರೆಡ್ ಆಗೋ ಸಾಧ್ಯತೆ ಇರ್ತದೆ.
ಸ್ಪ್ರೆಡ್ ಆಗ್ತದೆ. ಇದನ್ನು
ಇದು ಎರಡು ಮೂರು ವರ್ಷದಿಂದ ಇದು ಜಾಸ್ತಿಯಾಗಿ ಇದೆ.
ಇದನ್ನು ನಿರ್ವಹಣೆ ಮಾಡೋದು ಹೇಗೆ?
ಇದು ಆ್ಯಕ್ಚುಲಿ ನಾವು ನಿರ್ವಹಣೆ ಮಾಡೋಕ್ಕೆ ದೊಡ್ಡ ಮರಗಳಿಗೂ ಬರ್ತದೆ ಇದು.
ಹೌದು,
ಇದು ನಿರ್ವಹಣೆ ಮಾಡಬೇಕಾದ್ರೆ ಮಳೆಗಾಲದಲ್ಲಿ ಇದು ಜಾಸ್ತಿ. ಮಳೆಗಾಲ ಎಂಡ್ ಬರ್ತಾ, ಮಳೆಗಾಲ ಸೆಪ್ಟೆಂಬರ್ ಅಕ್ಟೋಬರ್ಗೆ ಮತ್ತು ಎಕ್ಸ್ಟೆಂಡ್ ಆದರೆ ಅಲ್ಲಿ ಜಾಸ್ತಿ ಬಾಧೆ ಬರ್ತದೆ. ಸೊ ಆದ್ದರಿಂದ ನಾವು ಏನು ಮಾಡಬೇಕು, ನಾವು ಅಡಿಕೆಗೆ ಕೊಳೆ ರೋಗಕ್ಕೆ ಹೇಗಾದರೂ ಬೋರ್ಡ್ ದ್ರಾವಣವನ್ನು ಸಿಂಪರಣೆ ಮಾಡ್ತೇವೆ.
ತೊಂದರೆ.
ಸೊ ಅದೇ ಸಂದರ್ಭದಲ್ಲಿ ಈಗ ಜೂನಲ್ಲಿ ಅವಶ್ಯಕತೆ ಇಲ್ಲ, ಜುಲೈಯಲ್ಲಿ, ಆಗಸ್ಟ್ನಲ್ಲಿ, ಜುಲೈ ನಂತರದಲ್ಲಿ ನಾವು ಏನು ಬೋರ್ಡ್ ದ್ರಾವಣವನ್ನು ಸ್ಪ್ರೇ ಮಾಡ್ತೇವೆ, ಆಗ ಆ ಸ್ಪ್ರೇಯನ್ನು ನಾವು ಕೆಳಗಡೆ ಗರಿಗಳಿಗೂ ಕೊಡಬೇಕಾಗ್ತದೆ.
ಹಾಂ
ಕೆಳಗಡೆ ಗರಿ ಏನು ಗರಿಗಳಿದ್ದಾವೆ, ಸೊ ಅದಕ್ಕೆ ನಾವು ಆ ಬೋರ್ಡ್ ದ್ರಾವಣವನ್ನು ಕೊಟ್ಟರೆ ಸೊ ಅಲ್ಲಿ ಆ ಸ್ಪ್ರೆಡ್ ಏನಿದೆ, ಆ ಶಿಲೀಂಧ್ರದ ಒಂದು ಹರಡುವಿಕೆಯನ್ನು ನಾವು ತಡೆಗಟ್ಟಬಹುದು ಮೊದಲನೇದಾಗಿ.
ಹಾಂ
ಎರಡನೇ ಒಂದು ತಿಂಗಳ ಒಂದು ಇಪ್ಪತ್ತು ದಿನದ ನಂತರ ನಾವು ಪ್ರಾಪಿಕೊನಜೋಲ್ ಅಂತ ಒಂದು ಔಷಧಿ ಇದೆ, ಪ್ರಾಪಿಕೊನಜೋಲ್, ಅದನ್ನು ಒಂದು ಲೀಟರ್ಗೆ ಒಂದು ಗ್ರಾಮ್, ಒಂದು ಎಮ್ ಎಲ್ ಹಾಕಿಬಿಟ್ಟು ಒಂದು ಎಮ್ ಎಲ್ ಔಷಧಿ ಹಾಕಿ ಅದನ್ನು ನಾವು ಸಿಂಪರಣೆ ಕೊಡಬೇಕಾಗ್ತದೆ.
ಹ್ಞೂ ಹ್ಞೂ
ಸೊ ಇದು ಪ್ರಾಪಿಕೊನಜೋಲ್ ಅಂತ ಬರ್ತದೆ. ಮತ್ತೆ ಮತ್ತು ಬಾಧೆ ಇದೆ ಅಂತ ಹೇಳಿದರೆ ಮತ್ತೆ ಇನ್ನೊಂದು ಔಷಧಿ ಅದನ್ನು ಕೊಡಬೇಕಾಗ್ತದೆ. ಅದು ಚೇಂಜ್ ಮಾಡಿ ಪ್ರಾಪಿನೆಬ್ ಅಂತ ಇದೆ ಅಥವಾ ಟೆಬಿಕೊನಜೋಲ್ ಅಂತ ಇದೆ.
ಹ್ಞೂ
ಸೊ ಈ ಔಷಧಿಗಳನ್ನು ಅಲ್ಲಿ ನಾವು ಸಿಂಪರಣೆ ಮಾಡಬೇಕಾಗ್ತದೆ. ಸೊ ಇದನ್ನು ಸಿಂಪರಣೆ ಮಾಡಿದ ತೋಟಗಳಲ್ಲಿ ಇದು ನಿರ್ವಹಣೆ ಆಗಿರೋದು ನಾವು ಕಂಡು ಬಂದಿದೆ ಸರ್. ಸರ್
ಇದನ್ನು ಎಷ್ಟು ಸಲ ಕೊಡಬೇಕಾಗ್ತದೆ?
ಅದೇ ಈಗ ಬೋರ್ಡ್ ದ್ರಾವಣ ಫಸ್ಟ್ ಕೊಡಬೇಕು.
ಕೊಡ್ತೇವೆ
ಕೊಟ್ಟ ನಂತರ ಎರಡನೇದು ಪ್ರಾಪಿಕೊನಜೋಲ್, ಆ ತೋಟದಲ್ಲಿ ಇದೆ ಎಲೆ ಚುಕ್ಕ ಇದೆ, ಅದು ಸ್ಪ್ರೆಡ್ ಆಗ್ತಾದೆ ಅಂತ ಹೇಳಿದರೆ ಪ್ರಾಪಿಕೊನಜೋಲನ್ನು ಕೊಡಬೇಕು.
ಅಂತ ಆದರೆ
ಮತ್ತೆ ಪುನಃ ಚೆಕ್ ಮಾಡಬೇಕು, ಇದೇ ನಮ್ಮ ಸ್ಪ್ರೆಡ್ ಆಗ್ತಾ ಇದೆಯಾ ಅಥವಾ ನಿಂತಿದೆಯಾ ಅಂತ ಹೇಳ್ಬಿಟ್ಟು. ಸ್ಪ್ರೆಡ್ ಆಗ್ತಿದೆಯಾ ಅಂತ ಹೇಳಿದರೆ ಮತ್ತೆ ಇನ್ನೊಂದು ಸ್ಪ್ರೇ ನಾವು ಕೊಡಬೇಕಾಗ್ತದೆ.
ಒಳ್ಳೆಯದು ಸರ್. ಮುಖ್ಯವಾಗಿ ಹಲವಾರು ಕೀಟಗಳು ಮತ್ತು ರೋಗಗಳು ಏನು ನಮ್ಮ ಅಡಿಕೆಯ ತೋಟದಲ್ಲಿ ಬರುವಂಥದ್ದು, ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀರಿ ಸರ್.
ಹೌದು.
ಧನ್ಯವಾದಗಳು. ನಮಸ್ಕಾರ.